Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ತುಂಬ ದಿನಗಳಾಗೋಯ್ತು ವ್ಲಾಗ್ ಹಾಕಿ. ಇವತ್ತು ಬಂದು ನಮ್ಮ ಹೊಸ ಮನೆಯಲ್ಲಿ ಮೊದಲನೆಯ ಮೋಲ್ಡ್ ನಡೀತಾ ಇದೆ, ಕೆಲಸ ನಡೀತಾ ಇದೆ. ಅದಕ್ಕೆ ಪೂಜೆ ಮಾಡಬೇಕಲ್ವಾ, ಸೊ ಬೆಳಗ್ಗೆನೇ ಬಂದಿದ್ದೀವಿ ಪೂಜೆ ಮಾಡೋದಕ್ಕೆ ಅಂತ ಹೇಳಿ. ಎಲ್ಲ ರೆಡಿ ಆಗಿತ್ತು, ನಾವು ಬಂದು ಪೂಜೆ ಮಾಡೋದೊಂದೇ ಬಾಕಿ ಇದ್ದಿದ್ದು. ಇಲ್ಲಿ ಕಂಬಿ ಕಟ್ಬಿಡ್ತಾರೆ. ಕಂಬಿ ಕಟ್ಟಿ ಅದು ನಾವು ನಡೆಯೋದಕ್ಕೆ ಆಗ್ತಾಯಿಲ್ಲ, ಅಲ್ಲಿ ಹೆಜ್ಜೆ ಇಡೋದಕ್ಕಾಗ್ತಾಯಿಲ್ಲ, ಬರೀ ಕಾಲಲ್ಲಿ ಹೆಜ್ಜೆ ಇಡೋಕ್ಕಾಗ್ತಾಯಿಲ್ಲ ಅದ್ರ ಮೇಲೆ. ಯಾಕೆಂದರೆ ಇವ್ರಿಗೆಲ್ಲರಿಗೂ ಕನ್ಸ್ಟ್ರಕ್ಷನ್ ಯಾರು ಮಾಡಿ ಕೊಟ್ಟಿದ್ದೀವಿ ಅವರೆಲ್ರಿಗೂ ಮೇಸ್ತ್ರಿ ಅವರೆಲ್ರಿಗೂ ರೂಢಿ ಇರುತ್ತೆ, ನಮಗೆಲ್ಲ ಅದು ರೂಢಿ ಇಲ್ಲ. ಕಾಲು ಹೋಗಿ ಸಿಗಾಕೊಂಡ್ಬಿಡ್ತಾಯಿತ್ತು, ಆ ಥರ ಎಲ್ಲ ಆಗ್ತಾಯಿತ್ತು. ಲಾಸ್ಟಿಗೆ ನಂಗೆ ನಡಿಯೋಕ್ಕಾಗಲ್ಲ. ಮತ್ತು ಆ ದೇವ್ ಮೂಲೆಯಲ್ಲಿ ಮಾಡಬೇಕು ಅನ್ನೋದು ಪೂಜೆ ಪ್ಲ್ಯಾನ್ ಇತ್ತು. ಸೊ ಆದ್ದರಿಂದ ಅವ್ರೆಲ್ಲಿ ಹೇಳ್ತಾರೋ ಆ ಜಾಗದಲ್ಲಿ ನಾವು ಪೂಜೆ ಮಾಡ್ತಾಯಿದ್ವಿ. ನನಗೆ ಅಲ್ಲಿ ಹೋಗೋಕ್ಕೆ ಭಯ ಆಗ್ತಾಯಿತ್ತು ತುಂಬಾ. ಅದಕ್ಕೆ ಸೋಮೆ ನಾನೇ ಮಾಡ್ತೀನಿ ಬಿಡು ಪೂಜೆ ಅಂತೇಳಿ ಅವರೇ ಮಾಡ್ತಾಯಿದ್ದಾರೆ. ನಾನು ಸುಮ್ಮನೆ ನಿಂತ್ಕೊಂಡು ಅವರಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ, ಏನೇನು ಮಾಡಬೇಕು ಏನೇನು ಬಿಡಬೇಕು ಅಂತ ಎಲ್ಲ ಹೇಳಿ ಪೂಜೆಗೆ ಹೇಳ್ತಾಯಿದ್ದೀನಿ ಅವರಿಗೆ, ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಎಲ್ಲ ಹೇಳಿ. ಪ್ರತಿಯೊಂದು ಸರಿನೂ ಆ ಪೂಜೆ ಮಾಡಬೇಕು ಅಂತ ಬಂದಾಗ ನಾನೇ ಮಾಡಬೇಕು ಅಂತ ಅಂದ್ಕೊಂಡು ಬರ್ತೀನಿ, ಆದರೆ ಆಗಲ್ಲ, ಅಲ್ಲಿ ನಡಿಯೋಕ್ಕಾಗಲ್ಲ, ಇಲ್ಲ ನಿಂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಸೋಮನೇ ಮಾಡಬೇಕಾಗುತ್ತೆ. ಆದರೂ ಇದು ಸೋಮ್ ಡ್ರೀಮ್ ಹೌಸ್, ಸೋಮ್ ಒಬ್ರದ್ದೇ ಅಲ್ಲ, ನಮ್ಮ ನಂದು ಕೂಡ, ಎಲ್ರದ್ದು, ನಮ್ಮ ಮನೇಲೆಲ್ಲರೂ ಪ್ರತಿಯೊಬ್ರದ್ದು ಇದೊಂಥರ ಡ್ರೀಮ್ ಹೌಸು. ಮೇಯ್ನ್ ಅವರೇ ಮನೆಗೆ ಅವರೇ ಯಜಮಾನ ಆಗಿರೋದ್ರಿಂದ ನನಗೇನಂದರೆ ಅವರೇ ಮಾಡಲಿ ಬಿಡು ಫಸ್ಟು ಅನ್ನೋ ಥರ ಅಂದ್ಕೊಂಡು ಆಯಿತು ಮಾಡಿರಿ, ಸುಮ್ಮನೆ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ, ಆದರೂ ಏ ನೀವೇ ಮಾಡಿರಿ ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತೀನಿ. ಪೂಜೆ ಮಾಡ್ತಾಯಿದ್ರು, ಇನ್ನು ಬೇಗ ಬೇಗ ಮಾಡಿ ಸರ್ ಪೂಜೆ, ನಾಳೆ ಎಲ್ಲ ರೆಡಿ ಆಗಿಬಿಟ್ಟಿದ್ದಾರೆ ಕೆಲಸ ಮಾಡೋಕ್ಕೆ ಅಂತ ಹೇಳ್ತಾಯಿದ್ರು. ಮತ್ತು ರಮ್ಯಾನೂ ಕೂಡ ಬಂದಿದ್ದು. ಇನ್ನು ರಮ್ಯಾನೂ ನಮ್ಮ ಜೊತೆನೇ ಇರೋದ್ರಿಂದ ರಮ್ಯನ ಬಿಟ್ಟು ಬರೋಕ್ಕಾಗಲ್ಲ. ರಮ್ಯಾಗೆ ಹಿಂದಿನ ದಿನ ಹೇಳಿದೆ, ಬೇಗ ಬಂದ್ಬಿಟ್ಟು ರಮ್ಯಾ ಪೂಜೆ ಮಾಡೋಕ್ಕೆ ಹೋಗೋಣ ಅಂತ ಹೇಳಿದೆ. ಇನ್ನು ಖುಷಿಯಮ್ಮನ ಕರ್ಕೊಂಡು ಬಂದಿರಲಿಲ್ಲ, ಖುಷಿಯಮ್ಮ ಇನ್ನೂ ಎದ್ದಿರಲಿಲ್ಲ. ಮತ್ತು ಕೈ ಕುಯ್ ಅಂತ ಅನ್ಸ್ಕೊಂಡು ಬೆಳಿಗ್ಗೆನೇ ಯಾಕೆ ಅವಳನ್ನ ಎಬ್ರಿಸ್ಕೊಂಡು ಕರ್ಕೊಂಬರ್ದು, ಸ್ನಾನ ಎಲ್ಲ ಮಾಡಿಸಿಸ್ಕೊಂಡು, ಮತ್ತು ನೋಡಿ ಇಲ್ಲಿ ನಿಂತ್ಕೊಳ್ಳೋಕ್ಕೆಲ್ಲ ಆಗ್ತಾನೂ ಇರಲಿಲ್ಲ. ನಾವು ಎತ್ಕೊಂಡೇ ನಿಂತ್ಕೊಂಡಿರ್ಬೇಕಾಯ್ತು. ಅದಕ್ಕೆ ಬೇಡ, ಅವ್ನು ಹೆಂಗೋ ಮಲ್ಕೊಂಡಿದ್ಲು ಇನ್ನೂ, ಮನೇಲೇ ಬಿಟ್ಟು ಬಂದ್ವಿ. ಇದು ಮೊದಲನೆಯ ಮೋಲ್ಡ್ ಕೆಲಸ ನಡೀತಾ ಇರೋದು. ಇವಾಗ ಎಲ್ಲರೂ ಹೇಳ್ತಾ ಇರ್ತಾರೆ, ಏನು ಅಪ್ಪ ಒಂದು ಸೂರಿದ್ರೆ ಸಾಕಪ್ಪ, ತಲೆ ಮೇಲೆ ಒಂದು ಸೂರಿದ್ರೆ ಸಾಕಪ್ಪ ಅಂತಾರೆ. ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಸೂರು ಅಂತ ಹೇಳಿದ್ರೆ ಅದೇ ಮೋಲ್ಡೇನೆ. ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ ಒಂದು ಮನೆಗೆ ಇದು ಮೇಯ್ನು. ದೇವರಲ್ಲಿ ಬೇಡ್ಕೊತಾ ಇದ್ವಿ ನಾವು, ಮನೆ ದೇವ್ರಿಗೆಲ್ಲ ಬೇಡ್ಕೊಳ್ಳಿ ಮೇಡಮ್ ಅಂತ ಹೇಳ್ತಾಯಿದ್ರು. ನಾವೆಲ್ಲ ಮನೆ ದೇವ್ರಿಗೆಲ್ಲ ಬೇಡ್ಕೊಂಡು ಆಮೇಲೆ ಸೋಮ್ ಪೂಜೆ ಮಾಡಾದ್ಮೇಲೆ ನಾನು ಕೂಡ ಹಾಗೆಯೇ ಒಂದು ಒಂದೆರಡು ಕಡ್ಡಿ ಬೆಳಗ್ಬಿಟ್ಟು ಆಮೇಲೆ ಅದು ಏನಿದೆ ಕಾಂಕ್ರೀಟ್ ಏನು ಅದು ಮಿಕ್ಸ್ ಮಾಡಿದ್ದಿದ್ರು ನಮ್ಮ ಕೈಲೇ ಒಂದೊಂದು ಸ್ವಲ್ಪ ಸ್ವಲ್ಪ ಅದಕ್ಕೆ ಹಾಕಿ ಅಂತ ಹೇಳಿದ್ರು. ನಾನು ಅದಾಗಲೇ ಅದು ಕಲ್ಸ್ಕೊಂಡು ಬಂದು ಒಂದು ಸೊ ಒಂದು ಇನ್ನೂ ಎರಡು ಮೂರು ನಿಮಿಷ ಆಗಿಲ್ಲ, ಆಗಲೇ ಅಷ್ಟು ಗಟ್ಟಿಯಾಗಿ ಹೋಗ್ಬಿಟ್ಟಿತ್ತು. ನಾನು ಅದು ಹೇಳ್ತಿದ್ದೆ, ಅಯ್ಯೋ ಆಗಲೇ ಎಷ್ಟು ಬೇಗ ಗಟ್ಟಿಯಾಗ್ಬಿಟ್ಟೈತಲ್ಲಣ್ಣ ಅಂತ ಹೇಳ್ತಾಯಿದ್ದೆ. ಹ್ಞೂ ಮೇಡಮ್ ಅದು ಇವಾಗೆಲ್ಲ ಹಾಗೇನೇನೆ ಅಂತ ಹೇಳ್ತಾಯಿದ್ರು. ಸರಿ, ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಸುಸೂತ್ರವಾಗಿ ಆಗ್ಲಪ್ಪ ಅಂತ ಎಲ್ಲ ನಮಸ್ಕಾರ ಮಾಡಿ ಬಂದೆ. ಒಂಥರ ಮನಸ್ಸಿಗೆ ಖುಷಿ. ಯಾರಿಗೇ ಆಗಲಿ ರೀ, ಯಾರಿಗೇ ಆಗಲಿ, ಪ್ರತಿಯೊಬ್ಬ ಪ್ರತಿಯೊಬ್ಬ ಮನುಷ್ಯನಿಗೂ ಇದೊಂದು ಆಸೆ ಇದ್ದೇ ಇರುತ್ತೆ. ನಮ್ಮದೇ ಆದ ಒಂದು ಸ್ವಂತ ಮನೆ, ಒಂದು ಸೂರು ಮಾಡ್ಕೋಬೇಕು, ಒಂದು ಸೂರು ಕಟ್ಕೋಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ನಮ್ಮದು ಆ ಕನಸು ನೆರವೇರ್ತಾ ಇದೆ. ಇದು ಕಂಪ್ಲೀಟಾಗಿ ನೆರವೇರೋಕ್ಕೆ ಇನ್ನೂ ತುಂಬಾ ದಿನಗಳಿದೆ. ಸೊ ಇನ್ನು ಸುಮಾರು ಜನ ಯಾಕೆ ನಿಖಿತಾ ಮನೆ ಬಗ್ಗೆ ಏನೂ ಅಪ್ಡೇಟ್ ಕೊಡ್ತಾ ಇಲ್ಲ ಅಂತ, ನಾನು ವ್ಲಾಗೇ ಮಾಡ್ತಾ ಇಲ್ಲ. ನನಗೆ ಏನಂದರೆ ಸ್ವಲ್ಪ ಶಾಪಲ್ಲಿ ಬ್ಯುಸಿಯಾಗಿರ್ತೀನಿ. ಕೆಲವೊಂದು ಟೈಮ್ ಖುಷಿ ಅಮ್ಮ ಇವಾಗ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ ಇಲ್ಲಿ, ಮತ್ತು ಹಂಗೆ ಹಿಂಗೆ ಅದರಲ್ಲೇ ಆಗ್ತಾಯಿದೆ. ಸೊ ಆದ್ದರಿಂದ ನನಗೆ ಅಷ್ಟಾಗಿ ವ್ಲಾಗ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಮನೆ ಕಡೆನೂ ಅಷ್ಟಾಗಿ ಜಾಸ್ತಿ ಏನು ಹೋಗಲ್ಲ. ಒಂದು ವಿಸಿಟ್ ಹೋಗಿ ಹಿಂಗೆ ನೋಡ್ಕೊಂಡು ಎಷ್ಟಾಗಿದೆ, ಎಷ್ಟು ಗೋಡೆ ಎದ್ದಿದೆ, ಇಷ್ಟೆಲ್ಲ ನೋಡ್ಕೊಂಡು ಮಾಡ್ಕೊಂಡು ಬಂದುಬಿಡ್ತೀನಿ. ಇನ್ನು ಮೇಲೆ ಹೋಗಿ ಪೂಜೆ ಮಾಡಿಬಿಟ್ಟು ಬಂದ್ವಿ. ಆಮೇಲೆ ಇದನ್ನು ಇವರೆಲ್ಲ ಹೇಳಿದ್ರು, ಏನು ಇವಾಗ ಮೋಲ್ಡರ್ ಹಾಕ್ತಾರಲ್ಲ, ಕೆಲಸ ಮಾಡ್ತಾರಲ್ಲ ಅವರೆಲ್ಲ, ಮೇಡಮ್ ಇದಕ್ಕೂ ಪೂಜೆ ಮಾಡಿಬಿಡಿ ಅಂತ ಹೇಳಿದ್ರು. ಸೊ ಆಮೇಲೆ ಇಲ್ಲಿಗೂ ಬಂದು ನಾನು ಮತ್ತು ರಮ್ಯಾ, ಸೋಮ್ ಎಲ್ಲರೂ ಕೂಡ ಇದಕ್ಕೂ ಪೂಜೆ ಮಾಡಿದ್ವಿ. ಸೊ ಒಂಥರ ಕ್ಯೂರಿಯಾಸಿಟಿ, ಇದೆಲ್ಲ ನನಗೆ ಫಸ್ಟ್ ಟೈಮ್ ಈ ಕೆಲಸ ಎಲ್ಲ ನಾನು ನೋಡ್ತಾ ಇರೋದು, ಮಾಡ್ತಾ ಇರೋದು, ನೋಡ್ತಾ ಇರೋದು ಹತ್ರದಿಂದ ಎಲ್ಲ ಫಸ್ಟ್ ಟೈಮು. ಯಾರ ಮನೇನೂ ನಾನು ಅಷ್ಟಾಗಿ ಡೀಪಾಗಿ ನಿಂತ್ಕೊಂಡು ಮೋಲ್ಡ್ ಹಾಕೋದಾಗಲಿ ಅದು ಮಾಡೋದಾಗಲಿ ಅಂತ ಯಾವುದನ್ನು ನಾನು ನೋಡೇ ಇಲ್ಲ. ನಾನಂದರೆ ಊರಲ್ಲಿಯೇ ನಮ್ಮ ಆಂಟಿ ಮನೆ ಕೆಲಸ ಮಾಡಿದರು. ಆವಾಗ ನಾನು ಬೆಂಗಳೂರಿನಲ್ಲಿದ್ದೆ, ಮದುವೆ ಆಗಿಬಿಟ್ಟಿತ್ತು. ಇನ್ನು ಏನು ನಾಗಮಂಗ್ಲದಲ್ಲಿ ಮನೆ ಕಟ್ಟುವಾಗ ಬಂದು ಅಲ್ಲಿ ಮೋಲ್ಡ್ ಹಾಕೋ ದಿನ ನಾನು ಆ್ಯಕ್ಚುಲಿ ಹೋಗಿದ್ದೆ. ಅಲ್ಲೆಲ್ಲ ಹೆಂಗೆ ಅಂತಂದರೆ ಅಡುಗೆ ಎಲ್ಲ ಮಾಡಿಸ್ಬೇಕು, ಆ ಥರ ಎಲ್ಲ ಕೆ ಇರ್ತವೆ. ಸೊ ನಾನು ಅಲ್ಲಿಗೂ ಕೂಡ ಹೋಗಿದ್ದೆ. ಆದರೆ ಮೋಲ್ಡ್ ಹಾಕಿರೋ ಜಾಗಕ್ಕೆ ಹೋಗೋಕ್ಕಾಗಲಿಲ್ಲ. ಯಾಕೆ ಅಂದರೆ ಅವರೆಲ್ರಿಗೂ ಪ್ರತಿಯೊಬ್ಬರಿಗೂ ಅಡುಗೆ ಮಾಡಬೇಕಾಗಿತ್ತು. ಆ ಅಡುಗೆ ಡಿಪಾರ್ಟ್ಮೆಂಟ್ ನಾನೇ ತೊಗೊಂಡ್ಬಿಟ್ಟಿದ್ದೆ, ಇದು ಮ ನಾಗಮಂಗ್ಲದ್ದು. ಸೊ ಆದ್ದರಿಂದ ಅಪ್ಪ ಅಮ್ಮ ಮನೇನ ನಾನು ಫುಲ್ ಮನೆಯಲ್ಲಿ ಫುಲ್ ಬ್ಯುಸಿ. ಯಾಕೆಂದರೆ ಒಬ್ರಿಗಿಬ್ರಿಗೆಲ್ಲ ಒಂದು ಮೂವತ್ತು ನಲ್ವತ್ತು ಜನಕ್ಕೆ ಅಡುಗೆ, ಮತ್ತು ಜೊತೆಗೆ ರಿಲೇಟಿವ್ಸ್ ಅಕ್ಕಪಕ್ಕ ಯಾರ್ಯಾರಿದ್ದಾರೆ ಅವರೆಲ್ಲ ರಿಲೇಟಿವ್ಸ್ ಯಾರ್ಯಾರಿದ್ರು ಅವ್ರುಗಳು ಪ್ರತಿಯೊಬ್ರಿಗೂ ಊಟಕ್ಕೆ ಕರೆದ್ಬಿಟ್ಟಿದ್ರು. ನಾನು ಅಲ್ಲಿ ಫುಲ್ ಎಲ್ಲ ಸ್ಟ್ರಕ್ ಆಗಿಬಿಟ್ಟಿದ್ದೆ. ಆ ಕಡೆ ಈ ಕಡೆ ಕದ್ಲಕ್ಕೂ ಜಾಗ ಇರಲಿಲ್ಲ. ಸರಿ ಅಂತ ಹೇಳಿ ಇದಾಯಿತು. ಇನ್ನು ನಾನಂತೂ ಅಲ್ಲೇ ನಿಂತ್ಕೊಂಡು ನೋಡ್ತಾಯಿದ್ದೆ, ಹೆಂಗೆ ಮಾಡ್ತಾಯಿದ್ದಾರೆ ಕೆಲಸ ಏನು ಎತ್ತ ಅಂತ ನೋಡ್ತಾನೆ ಇದ್ದೆ. ಸೋಮಂತೂ ಹೊಟ್ಟೆ, ನಂಗೆ ಆಲೇ ಹೊಟ್ಟೆನೂ ಹಸ್ವಾಗ್ತಾಯಿತ್ತು, ಸೋಮ್ಗೂ ಹೊಟ್ಟೆ ಹಸ್ವಾಗ್ತಾಯಿತ್ತು. ಅಷ್ಟರಲ್ಲಿ ಅಪ್ಪನೂ ಕೂಡ ಬಂದರು. ನಾನು ಅಪ್ಪಗೂ ಕರೆದಿದ್ದೆ. ಅಪ್ಪ ಬಂದು, ಅಪ್ಪಂಗೆ ಅಪ್ಪಂಗಂತೂ ಡೈಲಿ ಕ್ಯೂರಿಯಾಸಿಟಿ, ಏನು ಕೆಲಸ ಆಯ್ತಮ್ಮ ಇವತ್ತು, ಏನು ನಡೀತೈತಮ್ಮ, ಹಿಂಗೆ ಅಪ್ಪ ಕೇಳ್ತಾನೆ ಇರ್ತಾರೆ. ಅದಕ್ಕೆ ಅಪ್ಪ ನೀವೇ ಬಂದ್ಬಿಟ್ರಪ್ಪ ಒಂದು ಹೆಜ್ಜೆ, ಹೆಂಗಿದ್ರು ಇವಾಗ ಯಾರು ಮನೇಲಿ ಒಬ್ಬರು ಹಿರೀಕರಿದ್ರೆ ಒಂಥರ ಚಂದ ಅಲ್ವಾ. ಸೊ ಅದಕ್ಕೆ ಅಪ್ಪಂಗೆ ಹೇಳಿದೆ, ಬಾರ್ ಬರ್ರಪ್ಪ ನೀವೂನು ಅಂತ. ಮತ್ತು ನಾವು ನಾಟಿ ಕೋಳಿ ಮಾ ನಾಟಿ ಕೋಳಿ ಮೊಟ್ಟೆ ಬರುತ್ತಲ್ಲ, ಅದಕ್ಕೆ ಹೇಳಿದ್ವಿ ಊರಲ್ಲಿ ಎತ್ ಯಾರು ಕೊಡೋಂಗಿದ್ರೆ ಎತ್ತಿಡ್ರಪ್ಪ ಅಂತ. ಸೊ ಒಂದು ಮೂವತ್ತು ಮೊಟ್ಟೆ ಇದೆ ಕಣಮ್ಮ, ಬಂದು ತೊಗೊಂಡೋಗ್ತೀರಾ ಅಂತಿದ್ರು. ನಾನು ಅಪ್ಪ ನೀವೇ ತೊಗೊಂಡು ಬಂದುಬಿಟ್ರಪ್ಪ, ಹೆಂಗಿದ್ರು ಈ ಕೆಲಸನೂ ನಡೀತೈತಲ್ಲ, ಕೊಟ್ಟಂಗೂ ಆಗುತ್ತೆ, ಇಲ್ಲಿ ನೋಡ್ದಂಗೂ ಆಗುತ್ತೆ, ನಿಮಗೆ ಸಮಾಧಾನ ಆದಂಗೂ ಆಗುತ್ತೆ, ಜೊತೆಗೆ ನಮಗೂ ಕೂಡ ಸಮಾಧಾನ ಆದಂಗೆ ಆಗುತ್ತೆ ನೀವು ಬಂದರೆ ಅಂತ ಹೇಳಿದೆ. ಅಪ್ಪ ಏನು ಮಾತಾಡಲಿಲ್ಲ, ಅದು ಸಹ ಸರಿ ಆಯಿತು ಬರ್ತೀನಿ ಅಂತ ಹೇಳ್ಬಿಟ್ಟು ಪಟ್ ಅಂತ ಬಂದರು. ಇವಾಗ ಹೋಗಿ ಮೇಲೆಲ್ಲ ನಿಂತ್ಕೊಂಡು ಒಂದ್ಸರಿ ನೋಡಿದ್ರು ಅಪ್ಪ. ಆಮೇಲೆ ಇವಾಗ ಕೆಳಗಡೆ ಒಂದ್ಸರಿ ಬಂದ್ವಿ, ಕೆಳಗಡೆ ಬಂದು ಈ ಕಡೆಯಿಂದ ಒಂದ್ಸರಿ ಎಲ್ಲ ನೋಡ್ತಾಯಿದ್ವಿ, ಏನೇನು ಆಗ್ತಾಯಿದೆ ಏನೇನು ಕೆಲಸ ಅಂತ ಎಲ್ಲ ನೋಡ್ತಾಯಿದ್ವಿ. ಇವಾಗ ಕೆಲಸ ನಡೀತಾ ಇರೋದು ಬಂದು ಹಿಂದೆ ನಡೀತಾ ಇರೋದು. ಹಿಂದೆ ನಮಗೆ ಸೈಟು ಖಾಲಿ ಇರೋದ್ರಿಂದ ನಮಗೆ ಈಸಿ ಆಗ್ತಾಯಿದೆ ಕೆಲಸ ಎಲ್ಲ ಮಾಡೋದಕ್ಕೆ. ಮತ್ತು ಶೆಡ್ ಕೂಡ ಅಲ್ಲೇ ಹಾಕಿರೋದು, ಮತ್ತು ಇಲ್ಲಿ ಯಾರು ಇನ್ಚಾರ್ಜ್ ತೊಗೊಂಡಿದ್ದಾರೆ ಮನೇನ ಕಾವಲಾಗಿ ನೋಡ್ಕೊಳ್ಳೋದಕ್ಕೆ, ಅವರು ಕೂಡ ಅಲ್ಲಿ ಶೆಡ್ಡಲ್ಲಿರೋದಕ್ಕೆ, ಮತ್ತು ಏನೇನು ಅದೆಲ್ಲ ಐಟಮ್ಸ್ ಎಲ್ಲ ಇದೆ ಅದೆಲ್ಲ ನೋಡ್ಕೊಳ್ಳೋ, ಸೆಕ್ಯೂರಿಟಿ ಥರ ಎಲ್ಲ ನೋಡ್ಕೊಳ್ಳೋದಕ್ಕೆ, ಅದಕ್ಕೆಲ್ಲನೂ ಹಿಂದೆಗಡೆ ಶೆಡ್ಡಲ್ಲೇನೆ ಎಲ್ಲ ಐಟಮ್ ಹಾಕ್ಕೊಂಡು ಅವರು ಒಂದು ಮೂರು ನಾಲ್ಕು ಜನ ಐದು ಜನ ಇದ್ದಾರೆ. ಸೊ ಆದ್ದರಿಂದ ನಮಗೇನು ಅಷ್ಟೊಂದು ಟೆನ್ಷನ್ ಅಂತ ಅನಿಸಲ್ಲ, ಜಸ್ಟ್ ಹೋಗ್ತೀವಿ, ನೋಡ್ಕೊತೀವಿ, ಬರ್ತಾ ಇರ್ತೀವಿ, ಆ ಥರನೇ ವಹಿಸ್ಬಿಟ್ಟಿದ್ದೀವಿ ನಾವು. ಇನ್ನು ಅಪ್ಪ ಹೇಳಿದ್ರು, ನಾನು ಅಪ್ಪ ಮನೆಗೆ ಹೊರಡ್ತೀನಿ ಬರ್ತೀರಾ ಅಂತಂದೆ. ಇಲ್ಲಮ್ಮ ನೀನು ಹೊರಡು, ನೀನು ಇನ್ನೊಂದು ಸ್ವಲ್ಪ ಅಂದರೆ ಅವಾಗ ಬಂದಿದ್ರಲ್ಲ ಅಪ್ಪ, ಅಪ್ಪ ನೀಟಾಗಿ ಡೀಟೇಲಾಗಿ ಕುತ್ಕೊಂಡು ಏನೇನಾಗ್ತಾಯಿದೆ ಏನು ಎತ್ತ ಅಂತ ನಿಂತ್ಕೊಂಡೆಲ್ಲ ನೋಡಬೇಕಾಗಿತ್ತು. ಅದಕ್ಕೇನೆ ಇಲ್ಲ ನೀನು ಹೊರಡು ನಾನು ಬರ್ತೀನಿ ಅಂತ ಹೇಳಿದ್ರು. ಅಪ್ಪ ಆ್ಯಕ್ಚುಲಿ ಮನೆಗೆ ಬಂದು ಆಮೇಲೆ ಅಲ್ಲಿ ಬಂದಿದ್ದು, ಅಂದರೆ ಮೊಟ್ಟೆ ಎಲ್ಲ ತಂದಿದ್ರಲ್ವಾ, ಸೊ ಮನೆ ಮನೆಗೆ ಬಂದು ಮೊಟ್ಟೆ ಎಲ್ಲ ಇಟ್ಟು ಆಮೇಲೆ ಬಂದಿದ್ದು. ರಮ್ಯಾ ಹೊರ್ಟು ಬಂದ್ಬಿಟ್ಟಿದ್ಲು ಮುಂಚಿತವಾಗೇನೆ, ಅಪ್ಪ ಬರುತ್ತೆ ಅಂತಲೇ. ಸೊ ಆಮೇಲೆ ನಾನು ಬರ್ತಿದ್ದಂಗೆ, ಯಾಕೆಂದರೆ ಖುಷಿಯಮ್ಮನೂ ಇದ್ಲಲ್ಲ, ಎದ್ಬಿಟ್ರೆ ಸರಿ ಹೋಗು ರಮ್ಯಾ ನೀನು ಅಂತೇಳಿ ಕಳಿಸ್ಕೊಟ್ಟಿದ್ದೆ. ಆಮೇಲೆ ಬರ್ತಿದ್ದಂಗೆ ನಾನು ರಮ್ಯಂಗೆ ಹೇಳಿದೆ, ಅವಲಕ್ಕಿ ನೆನೆ ಹಾಕಿರು ನಾನು ಬಂದು ತಿಂಡಿ ಮಾಡ್ತೀನಿ, ಒಗ್ಗರಣೆ ಮಾಡಿ ಅಂತ ಹೇಳಿದೆ. ಅಷ್ಟಕ್ಕೆ ಬಂದು ನಾನು ಅವಲಕ್ಕಿ ಚಿತ್ರಾನ್ನ ಮಾಡಿದೆ ಅಪ್ಪಂಗೆ. ಅಂದರೆ ಅಲ್ಲೂ ಒಂದು ಸ್ವಲ್ಪ ಇಲ್ಲೆಲ್ಲ ಉದುರೋಗ್ಬಿಟ್ಟಿದ್ದಾವೆ, ಒಂದು ಸ್ವಲ್ಪ ಅವಲಕ್ಕಿ ಆದರೆ ಮೆತ್ತಗೆ ಮಾಡಿಬಿಟ್ರೆ ಅಚ್ಚುಕಟ್ಟಾಗಿ ತಿಂತಾರೆ ಅಂತ. ಅಪ್ಪ ಏನಕ್ಕಮ್ಮ ಇಷ್ಟೊಂದು ಕೊಟ್ಟಿದ್ಯಾ ಅಂತಿದ್ರು. ಏ ತಿನ್ನಪ್ಪ ಚೆನ್ನಾಗಿದೆ ಅಂತ ಹೇಳಿ ಕೊಟ್ಟೆ. ಆಮೇಲೆ ಆರಾಮಾಗಿ ಕುತ್ಕೊಂಡು ತಿಂಡಿ ತಿಂತಾಯಿದ್ರು.
ಸೂಪರ್ ತಂದೆ ಕಾಪಾಡುವ, ಕಷ್ಟ ಸುಖ ಎಲ್ಲ ನಾನು ಕಾಪಾಡುವ ತಾಯಿ. ಯಾರು ಕಾಪಾಡ್ದಿರೋ ಪರವಾಗಿಲ್ಲ ತಂದೆ, ನಾನು ಕಾಪಾಡಪ್ಪ. ಆಯುಸ್ ಆರೋಗ್ಯ ಕೊಟ್ಟು, ಹಾಂ, ಯಾರು ಕಾಪಾಡಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಆಯುಸ್ ಆರೋಗ್ಯ ಕೊಟ್ಟು ನಾನು ಕಾಪಾಡ್ತಂದೆ. ನನ್ನ ಕಾಲು ಕೈಯೆಲ್ಲ ನೆಟ್ಟಗಿರ್ಬೇಕು. ನಾನು ಈ ಕಡೆ ನಿಂತಿದ್ದೆ, ಈ ಕಡೆ ಆಗ್ತಾ ಇದ್ರಲ್ಲ, ಈ ಕಡೆ ಆಗ್ತಾ ಇದ್ರಲ್ಲ ಕಳಿಸ್ತಾ, ಈ ಕಡೆ ಬಂದು ನಿಂತ್ಕೊಂಡೆ.
ಹಿಂದೆ ಹಿಂದೆ ಗೊತ್ತಾಯ್ತು, ನಾವು ಅಲ್ಲೇ ನಿಂತಿದ್ದು, ನೀವು ಬಂದ್ಮೇಲೆ ನಾನು ಅಲ್ಲಿಗೆ ಬಂದಿದ್ದು.
ಹೌದಾ? ಹ್ಞೂ. ಆಮೇಲೆ ಸೋಮಣ್ಣ ಮೇಲ್ಗಡೆ ಇದ್ದರು ಇದ್ದರು ಸೋಮಣ್ಣ ಮೇಲ್ಗಡೆನೇ ಇದ್ದ.
ಇನ್ನು ಸೋಮ್ಗಂತೂ ಹೊಟ್ಟೆನೇ ಹಸ್ವಾಗಿಲ್ಲ ಅನಿಸುತ್ತೆ. ಆ್ಯಕ್ಚುಲಿ ಸೋಮ್ಗೆ ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ತಿಂಡಿ ಕೊಟ್ಬಿಡ್ಬೇಕು, ಇಲ್ಲಾಂದರೆ ಅವ್ರಿಗೆ ನಂಗೆ ಆಗಲ್ಲ ನಿಖಿತಾ ಸುಸ್ತಾಗುತ್ತೆ ಅಂತಾರೆ. ಇವತ್ತಂತೂ ಬಂದೇ ಇರಲಿಲ್ಲ ರೀ. ನಾನು ಫೋನ್ ಮಾಡಿ ಹೇಳಿದೆ, ಬನ್ನಿರಿ ಬೇಗ ತಿಂಡಿ ತಿನ್ನೋರಂತೆ, ಬಿಸಿ ಬಿಸಿ ಅವಲಕ್ಕಿ ಅಂತ ಹಾಟ್ ಬಾಕ್ಸಿಗೆ ಹಾಕಿಟ್ಟಿದ್ದೆ. ಆಮೇಲೆ ಬಂದು ಅವರು ಕುತ್ಕೊಂಡು ತಿಂಡಿ ತಿಂದು ಅಪ್ಪ ಮಗ ಎಲ್ಲ ಮಾತಾಡ್ತಾ ಇದ್ದಾರೆ. ಇವತ್ತು ನಮ್ಮ ಮೇಡಮ್ ಅವರು ತಾತ ಬಂದಿರೋ ಪ್ರಯುಕ್ತ ಸ್ಕೂಲಿಗೆ ಹೋಗಿಲ್ಲ.
ಹಾಂ
ಹ್ಞೂ ಮುದ್ದು ಏನು
ಹಾಂ ಸ್ವಲ್ಪ
ಸ್ಕೂಲ್ಗೆ ಹೋಗಿಲ್ಲ ಇವತ್ತು. ಹೋಗಮ್ಮ ತಾಚಿ ಅಂತ ಎಷ್ಟು ಎಬ್ರಿಸಿದ್ರು ಎದಾಳಲಿಲ್ಲ. ಸರಿ ಅನ್ಕೊಂಡು ಸುಮ್ಮನೆ ಆದ್ವಿ. ತಾತ ಬಂದಿರೋ ಪ್ರಯುಕ್ತ ಬೇಡ ಅಂತ, ಆದರೆ ಕಳಿಸ್ಬೇಕು. ಸ್ವಲ್ಪ ಹೊತ್ತು ಕಳಿಸ್ತೀನಿ ಇವಾಗ. ಓಕೆ, ಇವಾಗ ತಿಂಡಿ ಆಯಿತು, ಕಾಫಿ ಆಯಿತು, ಹೋಗಬೇಕು ಅಲ್ಲಿ.
ಹೋಗ್ಬೇಕಪ್ಪ, ಸ್ಕೂಲ್ಗೆ ಹೋಗ್ಬೇಕಪ್ಪ, ಸ್ಕೂಲ್ಗೆ ಹೋಗ್ಬೇಕಪ್ಪ.
ನಮ್ಮ ಅಪ್ಪಗೆ ಮನಸ್ಸೆಲ್ಲ ಅಲ್ಲೇ ಇದೆ, ಹೋಗ್ಬೇಕು ಹೋಗಬೇಕು ಅಲ್ಲಿಗೆ ಅಂತ ಹೇಳಿ. ಸೊ ಅದಕ್ಕೆ ಇವಾಗ
ಹಾಂ, ಸ್ಕೂಲ್ ಬೇಕು. ಹೊಡಿ.
ನಾವು ಹೋಗಬೇಕು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಖುಷಿ ಮನೆಗೆ ಸ್ಕೂಲಿಗೆ ಬಿಟ್ಬಿಟ್ಟು ಹೋಗೋಣ ಅಂತ ಹೇಳಿ.
ಹ್ಞೂ ಹ್ಞೂ ಸ್ಕೂಲ್ ಬೇಕು.
ಸ್ಕೂಲ್ ಬೇಡವಾ?
ಹಾಂ,
ಏಯ್
ಸ್ಕೂಲ್ ಬೇಕು, ಸ್ಕೂಲು ಬೇಕು.
ಯಾಕೆ ಬೇಡ?
ತಾತ ತಾತ ಬೇಕು, ತಾತ
ಇಲ್ಲಿ ನೋಡ್ರಿ, ಸ್ಕೂಲ್ ಬೇಡ ಅಂತೆ.
ವಯಸ್ಸಮ್ಮ
ತಾತ ಬೇಕು, ಬೇಡ ಅಂತೆ.
ಬಬ್ರು ಬಂದಿದ್ದಾನೆ ಬಬ್ರು.
ಬೇಕಮ್ಮ ಸ್ಕೂಲು. ಸ್ಕೂಲ್ ಜಾಣ ಮಗಳು.
ಯಾಕೆ ಬೇಡ ಸ್ಕೂಲು? ಅಯ್ಯೋ ತಾತ ಬೀಳಿಸ್ಬಿಟ್ರು.
ನಿಜ ಮಾಡ್ತಿದ್ದು ಇದೇ ಹೋಯ್ತು.
ಹಾ
ಖುಷಿ, ಅದು ಯಾರು ಡಾಲ್ ಯಾರದು?
ಬೀಳ್ತೀಯಮ್ಮ.
ಅಯ್ಯೋ
ಖುಷಿಮ್ಮ, ಡಾಲ್ ಯಾರು?
ವೈಟ್ ಬಟ್ಟೆ,
ಏಯ್ ಮುದ್ದು ಮುದ್ದು ಎದ ಮೇಲೆ
ಆ
ವೈಟ್ ಬಟ್ಟೆ, ಬಟ್ಟೆ ಎಲ್ಲ ಹಾಳಾಯ್ತು, ಬಟ್ಟೆ ಎಲ್ಲ ಹಾಳಾಯ್ತದಮ್ಮ.
ಗಲೀಜಾಗುತ್ತೆ ಬಟ್ಟೆ ಶಾಮಿ. ಹೋಗಪ್ಪ.
ಇದು
ಪಾಪು
ಚಿಕ್ಕ ಪಾಪು
ಅಯ್ಯೋ ಅಂಬೆಗಾಲ ಇರ್ತೈತೆ ಪಾಪು ಇನ್ನು.
ಪಾಪು
ಬಿಡ್ಸಿ ಬಾಟ್ಲು ಬಾಟ್ಲಿಗೆ ಹಾಕಿ.
ಪಾಪು
ತಾತ, ನಿನ್ ಬ್ಯಾಟ್ರಿ ಹಾಳಾಗಿದೆ.
ಹಾಂ,
ಪಾಪು
ಹೌದಾ?
ಇಲ್ಲಪ್ಪ, ಆ ಚಾರ್ಜರು ಸರಿ ಇಲ್ಲ.
ಹಾಂ
ನಮ್ಮ ಅಪ್ಪನ ಮೊಬೈಲ್ ಚಾರ್ಜ್ ಆಗ್ತಲ್ಲ ಗೈಸ್.
ಆಗಿ.
ಇನ್ನೊಂದು ಕಾಮಿಡಿ ಹೇಳ್ತೀನಿ ನೋಡಿ. ನನ್ನ ಮಗಳೆಲ್ಲ ಹಿಂಗೆ ಕಿತ್ತಾಕೊಳ್ಳೆ, ಎಲ್ಲ ಹಿಂಗೆ ಮಾಡಿ ಇಟ್ಕೊಂಡಿರ್ತಾಳೆ, ಪರ್ರ ಅಂತ ಎಲ್ಲ ಹಿಂಗೆ ಅರ್ಥ.
ಹ್ಞೂ
ನೋಡಪ್ಪ ಇಲ್ಲಿ ನೋಡಪ್ಪ, ಹಿಂಗೆ ಕಿತ್ತಾಕ್ತಾವಳೆ.
ಹಾಂ,
ವಾಲ್ಪೇಪರ್ ನೋಡಪ್ಪ, ಫುಲ್ ಎಲ್ಲ ಇಲ್ಲೆಲ್ಲ ಕಿತ್ತಾಕೊಳ್ಳೆ, ಇಲ್ಲೆಲ್ಲ ಕಿತ್ತಾಕೊಳ್ಳೆ.
ಯಾಕಮ್ಮ? ಅಯ್ಯೋ ಚಿನ್ನು ಚಿನ್ನು,
ಅಯ್ಯೋ ಒಟ್ಟ ನೀ ಮನೆ ಖಾಲಿ ಮಾಡೋಷ್ಟು ಎಲ್ಲ ಕಿತ್ತಾಕೊಡ್ತಾಳೆ.
ಅವ್ರಿಗೆ ರೆಡಿ ಮಾಡಿಸ್ಕೊಳ್ಬೇಕು ಅವಾಗ.
ಹಾಂ ಇಲ್ಲ, ಇದು ನಾವು ಮಾಡ್ಸಿರೋದಲ್ವಾ, ನಾವು ಹಾಕ್ಸಿರೋದಲ್ವಾ, ಇದು ಪೇಂಟ್ ಮಾಡಿಕೊಡ್ಬೇಕು.
ಮತ್ತು ಬಿಡು. ಹಾಂ,
ಈ ಚಾರ್ಜ್ ಹಾಕಿದ್ವಾ, ಅಪ್ಪಂದು ಮೂವತ್ತೊಂದು ಪರ್ಸೆಂಟ್ ಇತ್ತು ಫ್ರೆಂಡ್ಸ್, ಇದು ಇವಾಗ ಇಪ್ಪತ್ತು ಬಂದಿದೆ.
ಸರಿ. ಇಪ್ಪತ್ತೈದು
ಇದು ಆ ಚಾರ್ಜ್ ಹಾಕಿದ್ಮೇಲೆ ಎಲ್ಲರೂ ಚಾರ್ಜು ಮೂವತ್ತೊಂದಿರೋದು ನಲ್ವತ್ತಾದರೆ ನಮ್ಮ ಅಪ್ಪನ ಮೊಬೈಲು ಇಪ್ಪತ್ತು ಬಂದೈತೆ. ಅಂದರೆ ಚಾರ್ಜ್ ಹಾಕಿದ್ರೆ ಇದು ಇದರಿಂದ ಅಡಾಪ್ಟರ್ ಅಲ್ವಾ, ಇದರಿಂದ ಮೊಬೈಲ್ಗೆ ಚಾರ್ಜ್ ತಗೊಂತೈತೋ ಇಲ್ಲ ಮೊಬೈಲಿಂದ ಇದು ಚಾರ್ಜ್ ತಗೋತೈತೋ ಗೊತ್ತಿಲ್ಲ.
ಆಚೆ ಹೋಗ್ತೈತೆ. ನೀವು ರಿವರ್ಸ್ ಗೇರು
ರಿವರ್ಸ್ ರಿವರ್ಸ್ ಆಗ್ತಾಯಿದೆ ಅಂತಲ್ಲಪ್ಪ. ಇವಾಗ ಎಲ್ಲ ಮೊಬೈಲ್ ಚಾರ್ಜರ್ನು ಟ್ರೈ ಮಾಡಿದ್ರು, ಲಾಸ್ಟಿಗೆ ಐಫೋನ್ದು ಒಂದು ಅವನದು ಮೊಬೈಲ್ ಇತ್ತು, ಅದ್ರಿಂದ ಚಾರ್ಜರು ಅಲ್ಲಿ ಹಾಕೋರೆ. ಇಪ್ಪತ್ತ ಎಷ್ಟಿತ್ತಂತೆ?
ಅದು ಇಲ್ಲ, ಇವಾಗ ಹತ್ತೊಂಬತ್ತಾಗಿದೆ.
ಹತ್ತೊಂಬತ್ತಾಗೈತೆ ಇವಾಗ.
ಮೂವತ್ತೊಂದು ಇದ್ದಿದ್ದು ಹತ್ತೊಂಬತ್ತಾಗಿದೆ.
ನಮ್ಮ ಅಪ್ಪಗೆ ಟೆನ್ಷನ್ ಶುರು ಆಗ್ಬಿಟ್ಟಿದೆ ಇವಾಗ. ಮೊಬೈಲ್ ಬ್ಯಾಟ್ರಿ ಲೋ ಆದಂಗೆ ಅವ್ರಿಗೆ ಎನರ್ಜಿ ಎಲ್ಲ ಹಂಗೆ ಡೌನ್ ಆಗ್ತಾ ಇದೆ.
ಅಯ್ಯೋ ಶಿವನೇ.
ಹಂಗೆ ಕತೆ. ಸೊ ಕೆಲಸ ಅಲ್ಲಿ ನಮ್ಗೆ ಇಲ್ಲಿಂದಾನೇ ಸೌಂಡ್ ಕೇಳಿಸುತ್ತೆ ಕೆಲಸ ನಡೀತಿರೋದು. ಆ್ಯಕ್ಚುಲಿ ನಮಗೆ ನಾನು ಹೇಳ್ತಾ ಇದ್ದೆ ಯಾವಾಗಲೂ, ಇಲ್ಲೇ ಕಾಣಿಸುತ್ತೆ ನಮ್ಮ ಮನೆಯಿಂದ. ಇಲ್ಲಿ ಗೊತ್ತಾ, ಇಲ್ಲಿ ಇಲ್ಲೇ ಏನು ನೋಡಿ ನಮ್ಮ ಪಕ್ಕದ ಬಿಲ್ಡಿಂಗ್ ಇಲ್ಲಿ ಕಾಣಿಸ್ತಾ ಇದೆಯಾ, ಅಲ್ಲಿ ಅಲ್ಲಿ ನಮ್ಮ ಪಕ್ಕದ ಬಿಲ್ಡಿಂಗ್ ಇರೋದು, ಕ ಸೆಂಟ್ರಲ್ ಇದೆಯಲ್ಲ ಅಲ್ಲಿ. ಸೊ ಇಲ್ಲಿಂದನೇ ನಮಗೆ ಕಾಣಿಸುತ್ತೆ ಆ್ಯಕ್ಚುಲಿ ಪಕ್ಕದ ಬಿಲ್ಡಿಂಗು. ಆದರೆ ಇಲ್ಲಿ ಗಿಡಗಳಿರೋದಕ್ಕೆ ಸ್ವಲ್ಪ ಅಡ್ಡ ಇರೋಕ್ಕೆ ಕಾ ಗೊತ್ತಾಗಲ್ಲ. ಸೌಂಡೆಲ್ಲ ಕೇಳಿಸುತ್ತೆ, ಕೆಲಸ ನಡೀತಾ ಇದೆಯಾ ಇಲ್ವಾ ಅಂತೆಲ್ಲ ಕೇಳಿಸುತ್ತೆ. ಇನ್ನು ಬಂದು ಆರಾಮಾಗಿ ಕೂತ್ಕೊಂಡವ್ರೆ ಸಾಹೇಬರು. ಹ್ಞೂ ಹೀಗೆ. ಓಕೆ, ಏನಪ್ಪ ಸಮಾಚಾರ?
ಅಲ್ಲಮ್ಮ, ಬ್ಯಾಟ್ರಿ ಎಷ್ಟಾಗುತ್ತೆ ಅದು?
ನಂಗೆ ಗೊತ್ತಿಲ್ಲಪ್ಪ. ಇರಿ, ಲಕ್ಷ್ಮಣನ ಮೊಬೈಲ್ ತರಿಸಿ ಶಾಪ್ ಹತ್ರ ಕೊಟ್ಟವ್ರಂತೆ.
ಇಲ್ಲಿ ಕೊಟ್ಟರೆ ಅಂಗಡಿ ಕೊಟ್ಟವರಂತೆ.
ಅಂಗಡಿ ಕೊಟ್ಟವ್ರಂತ.
ಹಾಂ, ಅದ್ರಲ್ಲಿ ಆಯ್ತಿತ್ತು ಲಾಸ್ಟ್ ಟೈಮು ಲಕ್ಷ್ಮಣನ್ ಅವ್ರದ್ದು ಚಾರ್ಜಸ್ ತಂದೆ ಮಾಡಿದಲ್ವಾ?
ಹಾಂ ನೋಡಿ, ಹತ್ತೊಂಬತ್ತು ಮೂವತ್ತ್ಮೂರು ಹೋಗಿ ಹತ್ತೊಂಬತ್ತು ಬಂತು.
ಮೋಸ್ಟ್ಲಿ ನಿಮ್ಮ ಮೊಬೈಲಲ್ಲಿರೋ ಪವರ್ನ ನಮ್ಮ ಚಾರ್ಜರ್ಗಳು ಎಳ್ಕೊತಾ ಇದ್ದಾವೆ.
ಏನೇ ಇರಬೇಕು.
ಅಪ್ಪ ದಿಂಬು ಕೊಡಿ ಖುಷಿಗೆ.
ಹಾಂ
ಅಯ್ಯೋ, ನಮ್ಮ ಅಪ್ಪಂದೊಂಥರ ಕಾಮಿಡಿ. ಹ್ಞೂ
ಇಲ್ಲ
ಅಲ್ಲಿ ಮೇಡಮ್ಗೆ ಕೊಡಪ್ಪ.
ಕೊಡುವ ಕೊಡುವ
ಏ ನಡಿ ಸುಬ್ಬ, ಸ್ಕೂಲಿಗೆ ನಡಿ ಸುಬ್ಬ ನೀನು. ಬೇಡ
ಅಮ್ಮ ಬಾರ, ನೀನು ಆನಿ ಆನಿ ಆಣಿ ಮಾಡಿದೆ ಆಣಿ.
ಆಣಿ ಇದೆಯದೇ ಹೊಸದು ಆಣಿ.
ಅಲ್ಲಿ ಬಬ್ರು ಎಲ್ಲ ಕೇಕ್ ಕಟ್ ಮಾಡ್ತಾವ್ರಂತೆ.
ಹಾ, ಏ ದೊಮ್ಮಲ ಹೋಗ್ತಾರಂತೆ ನೋಡಲ್ಲಿ, ಅಲ್ಲಿ ಶಾಪ್ ಹತ್ರ ಹೋಗ್ತಾರೆ ಚಾರ್ಜರ್ ಇಸ್ಕೊಳಕ್ಕೆ.
ನಾವು ಹೋಗ್ತೀವಿ ಇವಾಗ.
ಬಾ, ಖುಷಿ ಮನೆಗೆ ಹೋಗ್ತೀನಿ ನಾನು.
ಹಾ, ರಮ್ಯ ಹೋಗೋದೇನೋ ಅಪ್ಪನೇ ಹೋಯ್ತಾರೆ ಇವಾಗ ಚಾರ್ಜರ್ಗೋಸ್ಕರ.
ಖುಷಿ ಖುಷಿ.
ನಾನು ನಮ್ಮ ಅಪ್ಪಂಗೆ ಮೊಬೈಲಲ್ಲಿ ಬ್ಯಾಟ್ರಿ ಲೋ ಆದಂಗೆ ಆದಂಗೆ ಅವ್ರ ಪವರ್ ಎಲ್ಲ ಫುಲ್ಲು ಲೋ ಆಗ್ತಾ ಇರುತ್ತೆ, ಅವ್ರ ಎನರ್ಜಿ ಎಲ್ಲ.
ಮೂವತ್ತು ಮೂರಕ್ಕೆ ಹತ್ತೊಂಬತ್ತಾಗಿದೆ.
ಹಾಂ ಹಾಂ ಇಷ್ಟೇ. ಇನ್ನೊಂದು ಇನ್ನು ಒನ್ ಅವರಲ್ಲಿ ಮೂರಾಗೋಯ್ತದೆ.
ಮೂರ. ಆಮೇಲೆ ಯಾರ ಫೋನ್ ಮಾಡಿದ್ರೆ ಫೋನ್ ಇಲ್ಲಪ್ಪ.
ಹಾಂ ಅಪ್ಪ ಬನಿಯನ್ ತೆಗ್ದ್ಬಿಟ್ಟು ಟೀ ಶರ್ಟ್ ಹಾಕೊಳಪ್ಪ. ಬನಿಯನ್ ಮರಿ ಹಾಕಿರೋ ಥರ ಕಾಣಿಸುತ್ತೆ ಟೀ ಶರ್ಟು.
ಯಾವುದು ಇಲ್ಲ,
ತೋಳತ್ರ ಬನಿಯನ್ ತೆಗ್ದ್ಬಿಟ್ಟು ಟೀ ಶರ್ಟ್ ಹಾಕೊಳಪ್ಪ.
ಬನಿಯನ್ ತೆಗ್ದ್ಬಿಟ್ಟು ಟಿ ಶರ್ಟ್ ಹಾಕೊಳ್ಳಿ. ಇಲ್ಲ ಒಳಗಡೆ ಹಾಕೊಳ್ಳಿ ಇದನ್ನ, ಇಲ್ಲ ಬರ್ತಾ ಇರ್ತದೆ ಆಚೆ ಅದು.
ಬನ್ನಿ ಅಂತ.
ಹ್ಞೂ ಓಹೋ ಓಹೋ ಪ ಬರುತ್ ಕಣಪ್ಪ.
ಬರಲ್ಲ
ಬರಲ್ಲ, ಫೋಲ್ಡ್ ಮಾಡ್ಕೊಬೇಕು.
ಹೌದಾ?
ಬರಲ್ಲ.
ಫೋಲ್ಡ್ ಮಾಡ್ಕೊ ಹಿಂದೆಗಡೆ, ಈ ಕಡೆ ಫೋಲ್ಡ್ ಮಾಡ್ಕೊ.
ಏನೋ ಎಕ್ಸ್ಪೀರಿಯನ್ಸ್. ನೀವು ಶಾಪ್ ಹತ್ರ ಹೋಗ್ತೀರಾ, ಇದ್ರ ಹತ್ರ ಹೋಗ್ತೀರಾ, ಮನೆ ಹತ್ರ ಹೋಗ್ತೀರಾ?
ಮನೆ ಹತ್ರ, ಮನೆ ಮನೆ ಹತ್ರ
ಚಾರ್ಜರ್ ಅಲ್ಲೇ ಇರೋದು, ಚಾರ್ಜರ್ ಅಲ್ಲೇ
ಮನೆ ಹತ್ರ ಹೋಗ್ತೀರಾ? ಹಾಂ,
ಚಾರ್ಜರ್ ಎಲ್ಲ ಹಾಕ್ಬಿಟ್ಟು ಅಲ್ಲಿ ಚಾರ್ಜ್ ಅಲ್ಲಿ ಇದೆಯಲ್ಲ, ಆಗಲ್ಲ ಅಲ್ಲಿ
ಇರೋದು.
ಇದೆ ಶಾಪ್ ಹತ್ರ ಇದೆ.
ಮತ್ತೆ ಅದು ಹಾಕೋದಾಯ್ತು.
ಸರಿ.
ಅಲ್ಲ, ಬಂದಿರೋದು ಮನೆ ನೋಡೋಕ್ಕೆ, ಇಲ್ಲಿ ಕೂತ್ಕೊಂಡು ಹರಟೆ ಹೊಡೆಯೋದ.
ಹಾಂ,
ಅಮ್ಮ.
ಏನಪ್ಪ?
ಆವಾಗಲೇ ಹೋಗ್ತಿದ್ದೆ, ಚಾರ್ಜರ್ ಇಲ್ಲ ಅಂದ್ಬಿಟ್ಟು ಸುಮ್ಮನೆ.
ಹಾಂ, ಏನಪ್ಪ?
ಪುಟ್ಟಪ್ಪ.
ಪುಟ್ಟಪ್ಪನ ಹೆಂಗೆ ಸ್ವಾಮಿ ಪುಟ್ಟಪ್ಪ ಹೊಡೆದಿದೆ ಹೇಳು?
ಹ್ಮ್.
ಪುಟ್ಟಪ್ಪನ ಕೇಳ್ತಾಳೆ, ಬರೀ ಪುಟ್ಟಪ್ಪನ ಕೇಳ್ತಾಳೆ.
ಏನಮ್ಮ ಇದು?
ಫೋನು.
ಪುಟ್ಟಪ್ಪ ಪೂನು ಹೊಡಿದ್ರಾ? ಹೆಂಗ್ ಹೊಡೆದ್ರು?
ಫೋನು ನೀನು.
ಲೆಫ್ಟ್ ತಿರುಗಿಸಪ್ಪ.
ಫೋನು.
ಲೆಫ್ಟಾ?
ಹ್ಮ್,
ಒಂದೇ ಬರ್ಲೇ ಇಲ್ಲ. ಹಾಂ, ಎರಡು.
ಯಾವ ಕಡೆ ಆಗುತ್ತೆ ಆ ಕಡೆ ತಿರುಗಿಸ್ತಾ ಇರಿ, ಇಲ್ಲಿ ಬರ್ತದೆ.
ಏನಮ್ಮ?
ಇಂಜೆಕ್ಷನ್ ಸೂಜಿ ಇಸ್ಕೊಂಬರ್ತ ತಾತ.
ಬಾ.
ಸೂಜಿ ಪಾಪನ್ ತಾತಿನ ಕಾಲು ನೋವು.
ಹೊಡು.
ಕಾಲು ಸೂಜಿ ಹಾಕ್ಸ್ಕೊಂತೀರವ.
ಸ್ಕೂಲಿಗೆ ಹೋಗ್ತೀಯ ತಾತ ಜೊತೆ? ತಾತ ಜೊತೆ ಸ್ಕೂಲಿಗೆ ಹೋಗ್ತೀಯ ಶಾಮಿ?
ತಾತನ ಜೊತೆ ಹೋಯ್ತೀಯಾ ಸ್ಕೂಲ್ಗೆ?
ಸೂಜಿ ಬಾ ಬಾ ಬಾ, ಸ್ಕೂಲ್ ಬಾ.
ಅಪ್ಪ, ನಾನು ಹೇಳ್ದಷ್ಟು ಕೇಳಪ್ಪ, ನಾನು ಹೇಳ್ದಷ್ಟು
ಹಾಂ.
ಅಪ್ಪ ಬಿಚ್ಚಪ್ಪ, ಅದು ಬನ್ನಿ ಬಿಚ್ಚಪ್ಪ, ಬನ್ನಿ ಬಿಚ್ಬಿಡಪ್ಪ, ಇಲ್ಲೇ ಹಂಗೆ ಬಿಚ್ಚಲ್ಲ.
ಕೇಳ್ರಪ್ಪ. ಬಿಚ್ಚಪ್ಪ ಬನ್ನಿಯನ್ನು. ಇರಿ, ಆಫ್ ಮಾಡ್ತೀನಿ ಕ್ಯಾಮ್ರಾನ.
ಹ್ಞೂ.
ಇನ್ನು ಖುಷಿಯಮ್ಮನ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಶಾಪ್ ಹತ್ರ ಹೋಗೋಣ ಅಂತ ಅಂದ್ಕೊತಾ ಇದ್ದೆ. ಸರಿ, ಹೊರಟೆ. ಇನ್ನು ಇವತ್ತು ಇನ್ನೊಂದು ಏನಪ್ಪ ಅಂತಂದರೆ, ಖುಷಿಯಮ್ಮಗೆ ಸ್ಕೂಲಿಗೆ ಕಳಿಸಿರ್ಲಿಲ್ಲ. ಅವಳು ಎದ್ದಾಳೋದು ಲೇಟಾಯಿತು, ನಾವು ಬೇರೆ ಅಲ್ಲಿ ಹೊಸ ಮನೆ ಹತ್ರ ಹೋಗಿದ್ವಿ, ಬರೋದು ಲೇಟಾಯಿತು. ಆದ್ದರಿಂದ ಆರಾಮಾಗಿ ಮಲ್ಕೊಂಡಿದ್ದವಳು ಡೇ ಕೇರ್ಗೆ ಬಿಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ಸೋಮು ಹೊರಡ್ತಾ ಇದ್ರಲ್ಲ, ನಾನು ಹಾಗೆ ಬಂದುಬಿಡ್ತೀನಿ ಇರ್ರಿ, ಗಾಡಿ ತೊಗೊಂಡು ಹೋಗ್ತಾರೆ ಅವ್ರು, ಮತ್ತೆ ಅಲ್ಲಿ ಮನೆ ಹತ್ರನೇ ಹೋಗ್ತಾಯಿದ್ದೀವಿ, ಹೊಸ ಮನೆ ಹತ್ರ ಹೋಗ್ತೀನಿ ಅಂತ ಹೇಳಿದ್ರು. ನನಗೆ ಶಾಪ್ ಹತ್ರ ಬಿಟ್ಬಿಟ್ಟು ನೀವು ಆಮೇಲೆ ಬೇಕಾದ್ರೆ ಹೊಸ ಮನೆ ಹತ್ರ ಹೋಗಿ ಅಂತ ನಾನು ಹೇಳಿದೆ. ಅಷ್ಟರಲ್ಲಿ ಸರಿ, ನಾವು ಇನ್ನೇನು ಖುಷಿಯಮ್ಮ ಸ್ಕೂಲ್ ಹತ್ರ ಬಿಟ್ವಿ, ಅಷ್ಟೊತ್ತಿಗೆ ಊಟನ ಆರ್ಡ್ರ್ ಮಾಡಿದ್ವಿ ನಾವು. ಸೊ ಅದು ಕೂಡ ಬಂತು, ಆಟೋನಲ್ಲಿ ಕಳಿಸ್ಕೊಟ್ಟಿದ್ರು. ನಾನು ಲಾಸ್ಟ್ ಇದರಲ್ಲಿ ವ್ಲಾಗಲ್ಲಿ ಹಾಕಿದ್ದೆ ನೋಡಿ, ಮಲ್ಲೇಶ್ವರಂನಲ್ಲಿ ರಾಮಾಶ್ರಯಂ ಅಂತ ಹೇಳಿ ಹೋಟೆಲ್ ಇದೆ ಅಂತ ಹೇಳಿ. ಹೌದು, ನಮ್ಮ ಪರಿಚಯ ಇರೋರೇನೆ, ಆದ್ದರಿಂದ ಅವ್ರಿಗೇನೆ ನಾವು ಊಟಕ್ಕೆ ಹೇಳಿ ಬಂದಿದ್ವಿ. ಸೊ ಇವಾಗ ಅದನ್ನು ನೀಟಾಗಿ ಪ್ಯಾಕ್ ಮಾಡಿ ಎಲ್ಲನೂ ಇವಾಗ ನಾವು ಎಷ್ಟು ಜನಕ್ಕೆ ಹೇಳಿದ್ವಿ ಅಷ್ಟು ಜನಕ್ಕೆ ನೀಟಾಗಿ ಪ್ಯಾಕ್ ಮಾಡಿ ಆಟೋನಲ್ಲೇ ಕಳಿಸ್ಕೊಟ್ಬಿಟ್ಟಿದ್ರು. ಇನ್ನು ಪ್ರತಿಯೊಂದು ಅವರೇ ಎಲ್ಲ ಕ್ಯಾರಿಯರ್ ಆಗಿರ್ಬೋದು, ತಟ್ಟೆ ಅಂದರೆ ಈ ಅಡಿಕೆ ಪಟ್ಟೆ ಬರ್ತಾರೆ, ಅಡಿಕೆ ಪ್ಲೇಟು ಮತ್ತು ನೀರು ಬಾಟಲು ಪ್ರತಿಯೊಂದು ಅವರೇ ಹೇಳಿದ್ರು. ನೀವೇನು ತೊಗೊಳ್ಳೋದು ಬೇಡ, ಸ್ಪೂನ್ ಕಡೆಯಿಂದ ನಾನೇ ಎಲ್ಲ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದರು. ಸೊ ಅದರಿಂದ ಮನೆಯಿಂದ ನಾನು ಏನೂ ತಂದಿರಲಿಲ್ಲ. ಖುಷಿಯಮ್ಮ ಸ್ಕೂಲ್ ಬಿಡ್ತಾ ಇದ್ದೆ, ಆಗಲೇ ನಮ್ಮ ಶಾಪ್ ಹತ್ರ ಬಂದು ಆಟೋ ಆಗಲೇ ನಿಂತ್ಕೊಂಡ್ಬಿಟ್ಟಿದ್ರು ಆಟೋದವರು. ಸರಿ, ಇನ್ನೇನು ಹಿಂಗೆ ಹೋಗಾಗಲೇ ಊಟ, ಇವ್ರದ್ದು ಅಷ್ಟೇ ಕೆಲಸ ಆಗಲೇ ಒಂದು ಗಂಟೆ ಅನಿಸುತ್ತೆ, ಒಂದು ಗಂಟೆ ಒಂದೂವರೆ ಅಷ್ಟರಲ್ಲಿ ಆಲೇ ಊಟನೂ ಸಾರಿ ಅಷ್ಟರಲ್ಲಿ ಆಲೇ ಕೆಲಸನೂ ಮುಗ್ದೋಗ್ಬಿಟ್ಟಿತ್ತು. ಸೊ ಇನ್ನು ಅವರು ಹೊರಡೋ ಗಡಿಬಿಡಿನಲ್ಲಿದ್ದರು. ಸೊ ನಾವು ಆಮೇಲೆ ಹೇಳಿದ್ವಿ, ನಾವು ಇಲ್ಲ ಊಟ ಆರ್ಡ್ರ್ ಮಾಡಿದ್ದೀವಿ ಬರತ್ತೆ ಅಂತ. ಇನ್ನು ನಾನೇ ಊಟ ಅಡುಗೆ ಮಾಡೋ ಪ್ಲ್ಯಾನು ಕೂಡ ಇತ್ತು. ಸೊ ಯಾಕೆ ಮಾಡಲಿಲ್ಲ ಅಂತ ಆಮೇಲೆ ಹೇಳ್ತೀನಿ. ಇನ್ನು ಅದೇ ಒಂದು ಟೇಬ್ ಏನು ಟೇಬಲ್ ಹಾಕ್ಸೋಣ ಒಂದು ಅಂತ ಅಂದ್ಕೊಂಡಿದ್ದು. ಆಮೇಲೆ ನಮ್ಮ ಮೇಸ್ತ್ರಿ ಹೇಳಿದ್ರು, ಏನಕ್ಕೆ ಸರ್ ಟೇಬಲೆಲ್ಲ ಬೇಡ, ಇಲ್ಲೇ ಒಂದು ಮಣೆ ಥರ ಬರುತ್ತೆ, ಅದನ್ನು ಎರಡು ಕಲ್ಲಿಟ್ಬಿಟ್ಟು ಹಾಕ್ಬಿಟ್ಟು ಬೇಕಾದ್ರೆ ಅದನ್ನೆಲ್ಲ ಜೋಡಿಸ್ಬಿಟ್ಟು ಮಾಡಿದ್ರಾಗುತ್ತೆ ಬಿಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಆ ಥರನೇ ಎಲ್ಲ ಲೈನಕ್ಕೆ ಜೋಡಿಸ್ಕೊಬಿಟ್ಟಿದ್ವಿ. ಏನೆಲ್ಲ ಅಡುಗೆ ಮಾಡಿಸಿದ್ವಿ, ಹೇಗಿತ್ತು ಅಂತ ಆಮೇಲೆ ಅವ್ರ ಕಡೆ ಕೇಳಿಬಿಟ್ಟು ಇದು ಮಾಡೋಣ, ಎಲ್ಲನೂ ಸ್ವಲ್ಪ ಡಿಫ್ರೆಂಟಾಗಿ ಐತೆ. ನಾರ್ಮಲ್ ಊಟ ಮಾಡಿಸಿದ್ದೆ. ಮತ್ತು ಇವಾಗ ಇವರೆಲ್ಲ ಏನಾಗಿತ್ತು ಅಂತಂದರೆ, ಇವರೆಲ್ಲ ಮನ್ ಈ ಮಂದಿ ಎಲ್ಲ ಜೋಳದ ರೊಟ್ಟಿ ಆ ಥರ ತಿನ್ನೋರು. ಅವ್ರುಗಳು ಜೋಳದ ರೊಟ್ಟಿ ಎಲ್ಲ ಕಟ್ಕೊಂಡು ಬಂದಿದ್ದರು. ಸೊ ನಾವು ಆಮೇಲೆ ಹೇಳಿದ್ವಿ, ಅದ್ರಲ್ಲಿ ಬೇಕಾದ್ರೆ ನೀವೆಲ್ಲ ಹೋಗಿ ಮನೆಗೆ ತಿನ್ಕೊಬೋದು, ನಾವು ಊಟ ಏನು ಕೊಡ್ತೀವಿ ಅದನ್ನ ತಿನ್ನಿ ಅಂತ. ಸುಮಾರು ಜನ ಬಾಕ್ಸ್ಗೆಲ್ಲ ಹಾಕಿಸ್ಕೊಂಡು ಹೋದರು. ಆಮೇಲೆ ಇನ್ನು ಸುಮಾರು ಜನ ಅಲ್ಲೇ ಆರಾಮಾಗಿ ತಿಂದ್ಬಿಟ್ಟು ಹೋದರು. ಒಂಥರ ಖುಷಿ ಅಂತ ಅನ್ನಿಸ್ತು ಆ್ಯಕ್ಚುಲಿ. ತೋರ್ಸಿದ್ರಾ?
ಹ್ಞೂ ಹ್ಞೂ
ರಸಮ್ ಅದು ದಾಲು, ಇದು ರೈಸು, ಇದು ರಸಮು, ಇದು ಸಾಂಬಾರ್.
ಹ್ಞೂ ಹ್ಞೂ ಅವ್ರು ನೋಡಿ ಪಾಯಸ ಅಂತ ಹಾಕಿ.
ಹಾಂ, ಕೊಟ್ಟೆ ಕೊಟ್ಟೆ, ಅಲ್ಲಿ ಲೋಟ ಕೊಡ್ತಾ ಇದ್ದಾರಲ್ಲ.
ಓಕೆ.
ಓಕೆ, ಇದು ತೊಂಡೆಕಾಯಿ ಪಲ್ಯ.
ಹ್ಞೂ
ಏನಿದು ಸಾಂಬಾರ್ ಪಲ್ಯ?
ಪಲ್ಯ,
ತೊಂಡೆಕಾಯಿ ಪಲ್ಯ. ಏ ಪಲ್ಯ ಹಾಕಿದ್ರಾ? ಅನ್ನ ಸಾಂಬಾರು ಹಾಕಿಸ್ಕೊಂಡವ್ರಿಗೆ.
ಹ್ಞೂ ಹ್ಞೂ ಪಾಯಸ,
ಇಲ್ಲಿ ಇದು ಗಸಗಸೆ ಪಾಯಸ, ಇದು ರಾಯ್ತ,
ಮೊಸರು ಬಜ್ಜಿ, ಇದು ಪುಲಾವ್.
ಇದು ಪಲಾವ್.
ಸ್ವಲ್ಪ ಪಾಯಸ ಅಂತ ಕೊಡಮ್ಮ.
ಹೆಂಗ್ ಹೇಗಿತ್ತೆ ಅಣ್ಣ ಊಟ?
ಊಟ ಹೇಗಿತ್ತು?
ಚೆನ್ನಾಯ್ತಾ?
ಊಟ ಹೇಗಿತ್ತು? ಚೆನ್ನಾಯ್ತಾ? ಊಟ ಚೆನ್ನಾಗಿತ್ತಾ? ಹಾಂ ಅಣ್ಣ, ಊಟ ಹೇಗಿತ್ತು? ಚೆನ್ನಾಯ್ತಾ? ಹಾಂ, ಊಟ ಚೆನ್ನಾಗಿತ್ತಾ? ಹಾಂ ಸರಿ. ವಿನೋದ್, ಊಟ ಹೇಗಿದೆ ವಿನೋದ್? ಹಾಂ, ಇವರು ನಮ್ಮ ಮನೆ ಸೈಟ್ ಇಂಜಿನಿಯರ್
ಮಲ್ಲೇಶ್ವರಮಲ್ಲಿ ರಾಮಾಶ್ರಯಂ ಅಂತ ಓಪನ್ ಆಗಿದೆ ಗೊತ್ತಾ?
ಇವರು ವಿನೋದ್ ಅಂತ ನಮ್ಮ ಸೈಟ್ ಇಂಜಿನಿಯರು. ಹೇಗಿದೆ ವಿನೋದ್? ಚೆನ್ನಾಗಿದೆಯಾ? ಗುಡ್. ಇವರು ನಮ್ಮ ಮನೆಗೆ ಕಂಬಿ ಕಟ್ತಾ ಇರೋದು ಮತ್ತು ಶಟ್ರಿಂಗ್ ಮಾಡೋರು. ಹಾಂ, ಇವರು ನಮ್ಮ ಎಲೆಕ್ಟ್ರಿಷಿಯನ್. ನಿಮ್ಮ ಹೆಸರು? ಹಾಂ, ಪ್ರದೀಪ್. ಓಕೆ.
ಮತ್ತು ಕೀರ್ತಿನೂ ಕೂಡ ಬಂದರು. ಕೀರ್ತಿ ದೇವಸ್ಥಾನಕ್ಕೆ ಹೋಗಿದ್ರು, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ, ವಿದ್ಯಾರಣ್ಯಪುರಕ್ಕೆ. ಸೊ ಹಾಗೆ ಅವರು ಮೋಲ್ಡ್ ಆಗ್ತಾಯಿದ್ವಿ ಅಂದ್ರಲ್ಲ, ಹಾಗೆ ನೋಡ್ಕೊಂಡು ಹೋಗೋಣ ಅಂತ. ನಾವೇನಾಯ್ತು ಅಂದರೆ ಬ್ಯಾಕ್ ಸೈಡ್ ಅವ್ರು ಮುಂದೆಯಿಂದ ಹೋಗಿದ್ದಾರೆ, ನಾವು ಹಿಂದೆ ಸೈಡ್ ಇದ್ವಿ. ನೋಡಿ, ಹಿಂದೆ ಸೈಟು ಖಾಲಿ ಇರುವಾಗ ಇದ್ದರೆ ಮನೆ ಕಟ್ಟುವಾಗ ಎಷ್ಟು ಈಸಿ ಆಗುತ್ತೆ ಅಂತ. ಸೊ ನಮಗೆ ಹಿಂದೆ ಈ ಥರ ಇದ್ದಿದ್ದಕ್ಕೆ ಈಸಿ ಆಯಿತು ಎಲ್ಲದನ್ನು ಊಟ ಬಡಿಸೋದಕ್ಕಾಗಲಿ ಆ್ಯಂಡ್ ಜೊತೆಗೆ ಏನು ಏನು ಅವ್ರು ಮೋಲ್ಡ್ ಹಾಕೋದಕ್ಕಾಗಲಿ, ಮರಳು ಹಾಕೊಳ್ಳೋಕ್ಕಾಗಲಿ, ಜಲ್ಲಿ ಹಾಕೊಳ್ಳೋಕ್ಕಾಗಲಿ, ಸಿಮೆಂಟ್ ಹಾಕೊಳ್ಳೋಕ್ಕಾಗಲಿ ಈಸಿ ಆಯಿತು. ಊಟದ ಸೆಟಪ್ ಎಲ್ಲ ಆಯಿತು, ಊಟ ಎಲ್ಲ ಕೊಟ್ಟಿದ್ದಾಯಿತು, ಎಲ್ಲ ಹೊರಟ್ರು. ಸೊ ಇವಾಗ ನಾವು ಮನೆ ಕಡೆ ಹೊರಡ್ತಾ ಇದ್ವಿ. ಸೋಮದೆಲ್ಲ ಕಲ್ಲು ತಗೊಂಡಿದ್ವಿ, ಅದಕ್ಕೋಸ್ಕರ ಅದನ್ನೆಲ್ಲ ಎತ್ತು ಇಲ್ಲಿರ್ಬೇಕು ಹಿಂದೆ ನೋಡಿ.
ಇದನ್ನು ಬ್ಯಾಗ್ ಇದೆಯಲ್ಲ ಇಲ್ಲಿ. ಹ್ಞೂ ನಾನು ತಂದಿದ್ದೆ ಡಸ್ಟ್ಬಿನ್ ಇಲ್ಲ.
ಕೀರ್ತಿರು ಲಾಸ್ಟಿಗೆ ಬಂದಿದ್ರು. ಇವಾಗ ಮನೆಗೆ. ಇದು ಇಷ್ಟೊತ್ತವರೆಗೂ ನೆರಳಿತ್ತು, ಇವಾಗ ಬಿಸಿಲು ಇದು ಮಾಡೋ ಟೈಮ್ನಲ್ಲಿ ನೆರಳು ಅಲ್ಲ ಬಿಸಿಲು ಬಂದ್ಬಿಡ್ತು. ತಲೆ ಕಪ್ಪು, ಕಣ್ಣೆಲ್ಲ ಮೊಬ್ ಮೊಬ್ ಥರ ಕಾಣಿಸ್ತಿದೆ. ಅಪ್ಪ ಅಪ್ಪ ಎಲ್ಲಿದ್ದಾರೆ ಕೇಳ್ಕೊಳ್ಳಿ. ಅಪ್ಪ ಇದ್ದಾರೆ ಕೇಳಮ್ಮ. ಅಲ್ಲೇ ಇದ್ರೆ ಅಪ್ಪಂಗೆ. ಅಪ್ಪ ಶಾಪ್ ಹತ್ರ ಹೋದ್ರು, ಮೊಬೈಲ್ ಚಾರ್ಜ್ ಹಾಕಿದ್ರಂತೆ, ಅದಕ್ಕೆ ಅದು ಎತ್ಕೊಬರಕ್ಕೆ ಅಂತ ಹೋದ್ರು. ಕೀರ್ತಿರು ಬರ್ತಾರೆ, ಅವ್ರ ಮನೆ ಹತ್ರ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ದೇವಸ್ಥಾನಕ್ಕೆ ಹೋಗಿದ್ರು ಕೀರ್ತಿರು, ಅದಕ್ಕೋಸ್ಕರ. ಹಬ್ಬ ಹ್ಞೂ ಓಕೆ, ಒಂದು ಕೆಲಸ ಮುಗ್ದಂಗಾಯಿತು. ಸೊ ಇದು ಬಂದು ಬ್ಯಾಕ್ ಸೈಡ್ ಇರೋ ಅಂಥದ್ದು, ಓಕೆನಾ. ಬ್ಯಾಕ್ ಸೈಡ್ ನಮಗೆ ಸೈಟ್ ಖಾಲಿ ಇರೋದ್ರಿಂದ ನಮಗೆ ಈಸಿಯಾಗಿ ಏನು ಇದಕ್ಕೆಲ್ಲ ಆರಾಮಂತ ಅನ್ನಿಸ್ತು. ಮುಂದೆ ಆಗಿದ್ರೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಅಪ್ಪ, ಆದ್ದರಿಂದ ಓಕೆ. ಇವಾಗ ಎಲ್ಲ ಅಲ್ಲಿ ಎಲ್ಲ ಡಂಪ್ ಮಾಡಿದ್ದೀವಿ. ಮನೆಗೆ ಹೋಗ್ಬೇಕು, ನಾವು ಊಟ ಮಾಡಬೇಕು, ಟೇಸ್ಟ್ ಮಾಡಬೇಕು ನಾನು. ಇದು ಬಂದು ಎಲ್ಲಿ ಅಂತಂದರೆ ತರಿಸಿರೋದು ನಾವು ರಾಮಾಶ್ರಯಂ, ಮಲ್ಲೇಶ್ವರಂನಲ್ಲಿರೋ ರಾಮಾಶ್ರಯಮಿಂದ ನಾವು ತರಿಸಿರೋದು. ಇವಾಗ ನಮ್ಮನೆ ಎದುರುಗಡೆ ಆಂಟಿ ಅಂಕಲ್ ಇದ್ದಾರಲ್ಲ, ಅಂಕಲ್ ಅವರ ತಮ್ಮ ಅವರು ಶ್ರೀಧರ್ ಅಂತ ಹೇಳ್ಬಿಟ್ಟು ಅಲ್ಲಿ ಇರ್ತಾರೆ ರಾಮಾಶ್ರಯಮಲ್ಲಿ. ಅವರು ಇವಾಗ ನೇಬರ್ ಆಗಿರೋದ್ರಿಂದ ಅವರು ಲಾಸ್ಟ್ ಟೈಮ್ ನಾನು ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಅಲ್ಲಿ ಅವರು ಊಟ ತರಿಸಿದ್ರು, ಅದನ್ನ ನೋಡಿದ್ದೆ. ಊಟ ಟೇಸ್ಟ್ ಕೂಡ ಮಾಡಿದ್ದೆ, ನಂಗೆ ತುಂಬ ಇಷ್ಟ ಆಗಿತ್ತು. ಆದ್ರಿಂದ ನಾನು ಅವ್ರಿಗೆ ಹೇಳಬೇಕು ಅಂತ ಹೇಳ್ಕೊಂಡು ಅವ್ರಿಗೆ ಹೇಳಿದ್ದು. ನಾನೇ ಮಾಡೋಣ ಅಂತಾನೂ ಅಂದ್ಕೊಂಡೆ, ಆದರೆ ನನಗೆ ಹೆಲ್ತ್ ಸ್ವಲ್ಪ ಸರಿ ಇರಲಿಲ್ಲ, ಅದಕ್ಕೋಸ್ಕರ ಸರಿ ನನಗೂ ಅಲ್ಲಿದ್ದು ಇನ್ನೂ ನಾನು ಟೇ ಅಂದರೆ ನಾವು ತರಿಸಿ ಟೇಸ್ಟ್ ಮಾಡಬೇಕಾಯ್ತು.
ಹಲೋ, ಅಪ್ಪ ಆಯ್ತಾ?
ಅವತ್ತು ಜಿಂಜರ್ ಗಾರ್ಲಿಕ್ ಆನಿಯನ್ ಅದೆಲ್ಲ ಹಾಕ್ತಲೇ ಅಡುಗೆ ಮಾಡಿದ್ದು, ಆದ್ದರಿಂದ ಅದೇ ಅಷ್ಟು ಚೆನ್ನಾಗಿತ್ತಲ್ಲ ಟೇಸ್ಟಿಯಾಗಿ.
ಹಾಂ ಸರಿ.
ಇನ್ನು ಇದೆಲ್ಲ ಹಾಕಿ ಯಾವ ಥರ ಟೇಸ್ಟ್ ಬರುತ್ತೆ ನಾನು ಟೇಸ್ಟ್ ಮಾಡಬೇಕು ಅನ್ನೋದಿತ್ತು. ಮಾವಿನ ಮೇಳ ಅಳ ಮಾವಿನ ಹಣ್ಣಿಂದು ಫುಲ್ಲು ಎಲ್ಲ ಅದನ್ನು ಏನೋ ಕೊಂಬೋ ಆಫರ್ ಅಂತ ಹೇಳ್ಬಿಟ್ಟು ಏನೋ ಕೊಂಬೋ ಅಂತ ಏನೋ ಅಡುಗೆ ಮಾಡಿಸಿದ್ರು, ಅದನ್ನು ಕೂಡ ಇತ್ತು.
ಎಲ್ಲಿದ್ದೀರಕ್ಕ? ಅಂಗಡೀಲಿದ್ದೀರಾ?
ಇವಾಗ ಹಳಸಿನ ಹಳಸಿಂದು ಶುರು ಆಗಿದೆ ಅಂತ ಹೇಳ್ತಾ ಇದ್ರು.
ಹಾಂ, ಬನ್ನಿ ಹಂಗೆ ಮನೆ ಮನೆ ಮನೆಗೆ
ಸೊ ಅದೆಲ್ಲ ಟೇಸ್ಟ್ ಮಾಡೋಕೆ ನಂಗೆ ಅಲ್ಲಿ ಹೋಗೋಕೆ ಟೈಮೇ ಇಲ್ಲ ಮಲ್ಲೇಶ್ವರಂಗೆ ಹೋಗೋದಕ್ಕೆ. ಸೊ ಏನು ನೋಡಿದಲ್ಲ, ಭೀಮಾ ಜ್ಯುವೆಲ್ಲರ್ಸ್ ಪಕ್ಕದಲ್ಲೇ ಇರೋದು ರಾಮಾಶ್ರಯಂ.
ಇಲ್ಲಿ ಇಲ್ಲಿಗೆ ಸೋಮಣ್ಣ ಮನೆ.
ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಊಟ ಎಲ್ಲ, ಮಸ್ತಿದೆ.
ಇಲ್ಲೇ ಬರ್ತಾ ಇದ್ದೀವಿ ಬನ್ನಿ.
ನಾನು ಯಾಕಂದ್ರೆ ಅಲ್ಲಿ ಟೇಸ್ಟ್ ಮಾಡಿದ್ದೀನಲ್ಲ ಅದಕ್ಕೆ. ಇವಾಗ ನಾನು ಮನೆಗೆ ಹೋಗ್ಬಿಟ್ಟು ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಹೆಂಗಿದೆ ಏನು ಎತ್ತ ಅಂತ ನಾನು ಹೇಳ್ತೀನಿ, ಓಕೆನಾ.
ಅಲ್ಲಿ ಶಾಪ್ ಹತ್ರ ಇದೀವಿ, ಬರ್ತಾ. ಹಾಂ, ಈ ಕಡೆಗೆ ಬನ್ನಿ.
ಸೊ ಇವಾಗ ನೋಡಿ ನಮ್ಮ ರಮ್ಯ ಇಟ್ಕೊಂಡು ಕೂತ್ಬಿಟ್ಟವಳೆ. ಖುಷಿ ಸ್ಕೂಲಿಗೆ ಬಿಟ್ಟು ಬಂದ್ವಿ. ಇನ್ನು ಸೋಮಲ್ ಒಂದ್ಸರಿ ನೋಡೋಕೆ ಹೋಯ್ತವ್ರೆ. ಅಲ್ಲಿ ಏನಕ್ಕೆ ಹೋಯ್ತವ್ರೆ, ಅಲ್ಲಿ ಎಲ್ಲವ್ರೆ, ಏನಕ್ಕೋ ಹೋಯ್ತವ್ರೆ. ಹ್ಞೂ ಸೊ ಇವಾಗ ನಮ್ಮಪ್ಪಂದು ರಿವ್ಯೂ ಹೆಂಗಿದೆಪ್ಪ?
ಅವ್ರಿಗೆ ಕೊಟ್ಟರಲ್ಲ ಊಟ, ಅಲ್ಲ ಅವ್ರಿಗೆ ಕೊಟ್ಟರಲ್ಲ ಊಟ, ಅದೇ ತಟ್ಟೆ ನಮಗೂ ಸೂಪರ್
ಹಾಂ ಸೂಪರು. ಮತ್ತು ಅದೇ ಅಡಿಕೆ
ಅಡಿಕೆ
ಅಡುಗೆ.
ಇದಲ್ವಾ, ಚೆನ್ನಾಗಿದೆ. ಸೋಮ್ಗೆ ಕೇಳಬೇಕು, ಎಲ್ಲ ಟೇಸ್ಟ್ ಮಾಡಬೇಕಂತೆ. ಅವ್ರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಡು ನಿಖಿತ, ನಾನು ಎಲ್ಲ ಟೇಸ್ಟ್ ಮಾಡಬೇಕು ಅಂದರೆ. ಹಾಂ
ಇನ್ನೂ ಇದೆ, ನೀನು ಸ್ಟಾರ್ಟ್ ಮಾಡ್ತೀನಿ.
ಅಲ್ವಾ?
ಪುಲಾವ್ ಸಕ್ಕತ್ತಾಗಿದೆ, ಪಲ್ಯ ಸೂಪರಾಗಿದೆ.
ಹಾಂ ಹ್ಞೂ ಹ್ಞೂ ಸೊ ಮೊಸರನ್ನ ಕೊಡ್ತೀವಿ ಅಂತ ಹೇಳಿದ್ರೆ ಏನಾಗಿದೆ ಅಂದರೆ ಮೊಸರು ಸಪ್ರೇಟ್ ಕೊಟ್ಟಿದ್ರು, ನಾವು ಮೊಸರು ನೋಡೇ ಇಲ್ಲ. ಎರಡು ಪ್ಯಾಕ್ ಮೊಸರು ಕೊಟ್ಟಿದ್ದಾರೆ. ಸೊ ಅದನ್ನ ನೋಡೇ ಇಲ್ಲ ನಾವು. ಅದೊಂದು. ಆಮೇಲೆ ಇನ್ನೊಂದು ಇಲ್ಲಿ ಇದು ದಾಲ್ ಅಲ್ಲ, ಇದೊಂದು ನಾವು ನೋಡಿಲ್ಲ. ಇದು ಹಾಗೆ ಏನು ಮನೆಗಾಗುತ್ತೆ, ನಮಗೇನು ಇಲ್ಲ, ಯಾಕೆಂದರೆ ಸಾಂಬಾರು ರಸಮ್ ಎಲ್ಲ ಮಾಡಿದ್ದಿದ್ದರಿಂದ. ಸೊ ಆಯಿತು. ಇದು ದಾಲು ಸಖತ್ತಾಗಿದೆ, ಗಮಮ ಅಂತ ಇದೆ, ವಾವ್ ಮಸ್ತಿದೆ. ಇನ್ನು ಇದು ಇನ್ನು ಬೆಂಡೆಕಾಯಿ ಸಾಂಬಾರು ಎಲ್ಲ ಇದೆ. ಎಲ್ಲನೂ ಟೇಸ್ಟ್ ಮಾಡ್ಬೇಕು ಸೋಮ್ ಅಂತ ಹೇಳಿದ್ದಾರೆ. ತೊಂಡೆಕಾಯಿ ಪಲ್ಯ, ಹಾಗೆ ರಸಮ್, ರೈಸ್, ಪಲಾವ್ ಅಂತೂ ಸಖತ್ತಾಗಿದೆ. ಗಸಗಸೆ ಪಾಯಸನೂ ಅಷ್ಟೇ ಮಸ್ತಿದೆ, ಎಲ್ಲ ಚೆನ್ನಾಗಿದೆ, ಸೂಪರ್.
ಮನೇಲಿ
ಹಾಂ, ಮೊಸರು ಏನು ಕೊಟ್ಟಿದ್ದಂತಂದರೆ ಮೊಸರನ್ನ ಈಗ ಕೊಟ್ಟಿದ್ದಾರೆ, ನಾನು ನೋಡೇ ಇಲ್ಲ, ಅಲ್ಲೇ ಇದೆ.
ಅದು ವಾಹನ
ಆಮೇಲೆ ಸರಿ ಅಂತ ಇವಾಗ ತೆಗ್ದು ಇಟ್ಟಿದ್ದೀವಿ.
ಅದಾಯ್ತಾ?
ನಾಳೆ ಅಂತಲ್ಲಿ ಡಿಸ್ಕಷನ್ ಮಾಡಿಕೊಂಡು ಅಪ್ಪ ಮಗ ಎದುರು ಬದ್ರು ಕೂತ್ಕೊಂಡು ಊಟ ಮಾಡ್ತಾವ್ರೆ ಇವಾಗ. ಹಾಗೆ ಕತೆ.
ಅದು ವಾಹನ ನಾಯಿ ಇಲ್ವಾ, ಯಾವಾಗಿದ್ರು ಏನೇ ಒಂದು ಕೆಲಸ ನಡೀತಾ ಇದ್ರು ಒಳಗಡೆ ಬರುತ್ತೆ, ಮನೆ ಒಳಗಡೆ.
ಹ್ಞೂ ನಾಯಿ
ಅಪ್ಪ ಅವತ್ತು ನೀವು ಬಂದಾಗ್ಲೂ ಬಂದಿರ್ಲಿಲ್ವೇನಪ್ಪ ನಾಯಿ? ಇವಾಗ ಹಾಕ್ಬಿಟ್ಟು ಎಲ್ಲರೂ ಈ ಕಡೆ ಬಂದು ಸೇರ್ಕೊಂಡಿದಾರಾ? ಮೆಟ್ಲು ಹತ್ಕೊಂಡು ಹೊರ್ಟೋಗೈತೆ.
ಹಾಂ ಎಲ್ಲ ತುಂಬಿಟ್ಟವೇನೋ ಮೇಲೆಲ್ಲ.
ಹ್ಞೂ
ಹೇಳಿದ್ದೀನಿ, ಅದನ್ನೇ ಹೇಳೋದು. ಯಾರು ಕರೀಲಿಲ್ಲ ಬಿಡಲಿಲ್ಲ, ಅವರಷ್ಟಕ್ಕೆ ಅವರೇ ಬಂದು ಹೋದ್ರ ಮೇಲ್ಗಡೆ ಎಲ್ಲ ನೋಡ್ಕೊಂಡ್ರು.
ಹ್ಞೂ
ಎಲ್ಲ ಕಡೆ ಹೆಜ್ಜೆ ಹಾಕಿದ್ದಾರೆ, ಹೆಜ್ಜೆ ಹಾಕೊಂಡು
ಹಾಕಿತ್ತಿ ಕಂಬಬ್ಬು. ಯಾರ ಮನೆಗೆ ಬಂದೆ ನೀನು? ಹಾ, ಡಿಶಮ್ ಡಿಶಮ್
ಬಾ ನೆನಪಾ.
ಗನ್ ಗನ್ ಇಟ್ಕೊಂಬಿಟ್ಟವನೆ. ಓಕೆ ಫ್ರೆಂಡ್ಸ್, ಇವಾಗ ಖುಷಿಯಮ್ಮನ ಸಂಜೆ ಸ್ಕೂಲಿಂದ ಕರ್ಕೊಂಡು ಬಂದು ಇವಾಗ ಮತ್ತೆ ಸೈಟ್ ಹತ್ರ ಹೋಗ್ತಾ ಇದ್ದೀವಿ. ಆ ಮಗು ಯಾಕೋ ಅಳ್ತಾ ಇದೆ ಇವತ್ತೊಂದು ಸ್ವಲ್ಪ, ಗೊತ್ತಿಲ್ಲ, ಕೈ ಕೈ ಅಂತ ಇದೆ. ನಾವು ಇವಾಗ ಹೋಗ್ತಾ ಇದ್ದೀವಿ, ಒಂದು ವಿಸಿಟ್ ಆಗಿ ಬರೋಣ ಅಂತ. ಮಳೆ ಬರ್ತಾ ಇದೆ, ಸೋನೆ ಬರ್ತಾ ಇದೆ. ಇವತ್ತೊಂದಿನ ಮಳೆ ಬರ್ತಾ ಇದ್ರೆ ಸಾಕಪ್ಪ ದೇವ್ರೇ ಅಂತ ಬೇಡ್ಕೊತಾ ಇದ್ದೀವಿ. ಅಮ್ಮ ಯಾರ ಮನೆ ಇದು?
ಯಾರು ಹಾಕಿತ್ತಿದ್ದು?
ಇರಿ, ಯಾರ ಮನೆ ಖುಷಿ ಇದು? ಯಾರ ಮನೆ? ವಾ, ಯಾರ ಮನೆ ಹೇಳು ಬೇಗ. ಹೇಳಲ್ಲಂತೆ.
ಬಿದೋಗ್ತೀಯಾ ಈ ಕಡೆ
ಬಿಡು ಬಿಡು, ಅಲ್ಲೆಲ್ಲ ಹೋಗ್ಬಾರ್ದು, ಬಿಡ ಬಿಡು ಬಿಡು, ಸುಮ್ಮನೆ ಇರವ ತಾಯಿ ನೀನು. ಓಕೆ,
ಹೋಗ್ಬಾರ್ದು, ಆ ಕಡೆ ಬಿದೋಗ್ತೀಯ ಕಮ್ ದಮ್ ಅಂತ.
ಫೋರ್ ಅವರ್ಸ್ ಅಷ್ಟೇ, ಬೇಗ ಇದು ಮೋಲ್ಡ್ ಏನು ಹಾಕಿದ್ದೀವಿ ಅದೆಲ್ಲ ಗಟ್ಟಿಯಾಗತ್ತೆ ಅಂತ ಹೇಳಿದರು. ಸೊ ಎಲ್ಲ ಕಂಪ್ಲೀಟಾಗಿ ಮೋಲ್ಡ್ ಗಟ್ಟಿಯಾಗಿದೆ, ಟೆಸ್ಟ್ ಮಾಡ್ತವ್ರೆ. ಏನು ಸಮಾಚಾರ ಅಂತಂದರೆ ನಾವು ಮೂ ಏನು ರೀ ಹೇಳ್ರಿ? ಹಾಂ,
ಹೇಳಿ ನೀವೇ
ಇಲ್ಲ ನಾನೇ ಹಾಂ ಮೋಲ್ಡ್ ಹಾಕಿ ಹೋಗಿ ಅಲ್ಲಿ ಊಟ ಕೊಡ್ತಾಯಿದ್ದೀವಿ.
ಹೇಳಿ ಹೇಳಿ.
ಇಲ್ಲಿ ನೋಡಿ, ನಾಯಿ ಬಂದು ಎಲ್ಲ ಹೆಜ್ಜೆ ಇಟ್ಟು ಶಂಕುಸ್ಥಾಪನೆ ಮಾಡಿ.
ಶಂಕುಸ್ಥಾಪನೆ ಮಾಡ್ಬಿಟ್ಟು ಮುಂದೆ ಹೋಗ್ಬಿಡಿ ನಿಖಿಲ್ ಡ್ರೈವರ್
ಇಲ್ಲ ಹೋಗಲ್ಲ ಹೋಗಲ್ಲ. ಅಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ ಎಲ್ಲನೂ ಓಡಾಡಿ ಹೆಂಗೆ ಅವಾಂತರ ಮಾಡಾಕ್ಬಿಟ್ಟೈತೆ ಇದು.
ಖುಷಿ ಬೇಡ, ಈ ಕಡೆ ಬಾ. ಅವಾಂತರ ಏನಿಲ್ಲ, ಹೆಜ್ಜೆ ಗುರ್ತು ಹೋಗು ಬಿದ್ದೋಗ್ತೀವಿ ಡಮ್ ಅಂತ ಅಲ್ಲಿ ಕೆಳಗಡೆ
ಹಾಂ, ಅವಾಂತರ ಏನಿಲ್ವಾ? ಸರಿ ಸರಿ, ಓಕೆ ಬಾ. ನೋಡಿ ಎಲ್ಲ ಹೆಂಗೆಲ್ಲ ಬಂದೈತೆ, ಹೆಜ್ಜೆ ಹೆಂಗಂಗೆ ಕೂತೈತೆ. ಆ್ಯಕ್ಚುಲಿ ನನ್ನ ಮಗಳು ನನ್ನ ಮಗಳು ಹೆಜ್ಜೆ ಹಾಕಿಸ್ಬೇಕಾಗಿತ್ತು ಖುಷಿ ಮನೆಗೆ.
ಹುಲಿ ಹೆಜ್ಜೆ ಥರ.
ನನ್ನ ಮಗಳು ಹೇಳ್ತಾ ಇರ್ತಾರೆ ಖುಷಿ ಮನೆ ಖುಷಿ ಮನೆ ಅಂತ. ಹಾಂ, ಚೆನ್ನಾಗಿದೆ, ಹಿಂಗೆ ಓಪನ್ ಚೆನ್ನಾಗೈತೆ.
ಹಂಗ್ ನೋಡಕ್ ಹೋದ್ರೆ
ಸೊ ಮೇಲೆ ಬಂದರೆ ಹ್ಞೂ
ಹಂಗ್ ನೋಡಕ್ ಹೋದ್ರೆ ನಾನು ಹೇಳ್ದಂಗೆ ಹಾಂ ಒಂಥರ ಆಸ್ಪಿಷಿಯಸ್. ನಿಮ್ಮ ಮನೆ ದೇವ್ರು ಬಂದ್ಬಿಟ್ಟು ಕಾಲಭೈರೇಶ್ವರನ, ನಾಯಿ ಕೂಡ ವಾಹನನ ಕಾಲಭೈರೇಶ್ವರಂದು.
ಹ್ಞೂ ಹೌದು. ಹ್ಞೂ ಈ ಕಡೆ ಬಾ ಶಾಮಿ.
ಏನೇ ನಿಮ್ಮ ನಿಮ್ಮ ಅಮ್ಮಂದು ನಿಮ್ಮ ಅಮ್ಮಂದು ನಿಮ್ಮ ಪೇರೆಂಟ್ಸ್ದು ಬ್ಲೆಸ್ಸಿಂಗ್ ಅಂದ್ಕೊತೀನಿ.
ಹಾಂ ಬಾ. ಬ್ಲೆಸ್ಸಿಂಗ್. ಹೌದು,
ಅವರು ಬಂದಿದ್ದಾರೆ, ಅವ್ರಿಗೂ ಖುಷಿ ಅಲ್ಲ ನಿಮ್ಮ ಅಮ್ಮನ ಮಾಡಿ ಮನೆ.
ಖುಷಿ. ನಮ್ಮ ಮಮ್ಮಿಗೆ ತುಂಬ, ನಮ್ಮ ಮಮ್ಮಿ ಕನಸು ಇದು, ನನ್ನ ಮಗಳು ಮನೆ ಕಟ್ಟಬೇಕು, ಒಂದು ಮಾಡಿ ಮನೆ ಕಟ್ಟಬೇಕು ಅನ್ನೋದು ಆಸೆ, ಅದಕ್ಕೋಸ್ಕರ.
ಹಾಂ ಮಗನೇ ಹೋಗೋಣ ಬಾ.
ಸೊ ಓಕೆ, ಇಷ್ಟು ಮಾಡಿದೆ ಅವಾಂತರ ಆಯಿತು ಇವಾಗೆಲ್ಲ. ಹಾಂ ಓಕೆ, ಮುಗೀತೆಲ್ಲ ಕಂಪ್ಲೀಟಾಗಿ. ನಮ್ಮ ಖುಷಿ ಅಮ್ಮಂಗೆ ಕರ್ಕೊಂಬರೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಕರ್ಕೊಂಬಂದು ತೋರಿಸ್ತಾ ಇದ್ದೀನಿ ಅಲ್ಲ ಶಾಮಿ?
ಹ್ಞೂ ಅಲ್ಲೊಂದು ಡಾಗಿ ಖುಷಿ, ವಿಕ್ಕಿ ಎಲ್ಲಿ Vicky?
ಯಾಕೋ ಕೈ ಅಂತೈತೆ. Wow wow. Okay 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 friends, ಸಿಗುವ ಮತ್ತೆ ಇನ್ನೊಂದು ಹೊಸ ವಿಡಿಯೋಂದಿಗೆ.
Okay done, bye bye ಮಾಡು ಖುಷಿ, ಹೋಗೋಣ. ಬಾಯ್ ಚಿಕ್ಕ ಬಾಯ್.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದಾಗಿತ್ತು ಇವತ್ತಿನ update. Thank you for watching. Bye madam. ಛೀ,
ಕಿಸ್ಕೊಬಿಡ್ಬೇಗ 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 ಪ್ಲೇನ್ ಕಿಸ್ಸು.
ಫ್ಲೈಯಿಂಗ್ ಕಿಸ್ ಕೊಟ್ಬಿಡ್ಬೇ.
ಹಾಂ okay, ಹೋಗೋಣ ಹೋಗೋಣ ಹೋಗೋಣ.
Love you all. Bye bye.